Hi friends, welcome back to my channel. ಎಲ್ಲರೂ ಹೇಗಿದ್ದೀರಿ? ನಾನಂತೂ ಫುಲ್ ಸುಸ್ತಾಗಿದ್ದೀನಿ ಫ್ರೆಂಡ್ಸ್. ಮಾಡಿದ್ದೆ ಮಾಡಿ, ತೊಳೆದಿದ್ದೆ ತೊಳೆದು, ಒರೆಸಿದೆ ಒರೆಸಿ, ಹಬ್ಬ ಮುಗಿಯಷ್ಟಲ್ಲಿ ಎಲ್ಲಿ ಹುಚ್ಚಿ ಆಗ್ಬಿಡ್ತೀರೋ ಅಂತ ಅನಿಸ್ತೈತೆ ಫ್ರೆಂಡ್ಸ್. ಎಲ್ಲ ಹೆಣ್ಮಕ್ಳು ನೆನ್ಸ್ಕೊಂಡ್ರೆ ಪಾಪ ಅನಿಸ್ತೈತೆ. ನೆಕ್ಸ್ಟ್ ಟೈಮ್ ನಾವು ಗಂಡು ಮಕ್ಳಾಗಿ ಹುಟ್ಟಿ ನಮ್ಮ ಗಂಡಂದ್ರ ಮೇಲೆ ಸೇಡ್ ತೀರ್ಸ್ಕೊಳ್ಳೋಣ, ಅವ್ರನ್ನೇ ಮದುವೆ ಆಗಿ ಫ್ರೆಂಡ್ಸ್. ಒಂಚೂರು ಸಪೋರ್ಟ್ ಮಾಡ್ತಾಯಿಲ್ಲ ಫ್ರೆಂಡ್ಸ್. ಹಬ್ಬ ಹೋಗ್ಲಿ ಬಿಡಿ ಫ್ರೆಂಡ್ಸ್. ಈಗ ಹಬ್ಬ ಖುಷಿಯಾಗಿ ಮಾಡಬೇಕು. ಸುಸ್ತಾದ್ರೂ ಮೈಕೈ ನೋವಿದ್ರೂ ತಲೆನೇ ಕೆಡಿಸ್ಕೋಬಾರ್ದು ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ನಾನು ದೇವ್ರ ಸಾಮಾನು ತೊಳೆಯುವ ಒಂದು ಸುಲಭ ವಿಧಾನ ತೋರಿಸ್ತಾ ಇದ್ದೀನಿ ಫ್ರೆಂಡ್ಸ್. ಈ ಹಬ್ಬದಲ್ಲಿ ಫುಲ್ ಬ್ಯುಸಿ ಆಗಿದ್ದೀವಲ್ಲ, ದೇವ್ರ ಸಾಮಾನು ತೊಳೆಯೋಕ್ಕೆ ಟೈಮೇ ಇಲ್ವಲ್ಲ. ಬನ್ನಿ ಫ್ರೆಂಡ್ಸ್, ಹೆಂಗಂತ ತೋರಿಸ್ತೀನಿ. ಇಲ್ಲಿ ಫ್ರೆಂಡ್ಸ್, ಈ ನೀರಿಗೆ ನಿಂಬೆಹಣ್ಣು ಒಂದೆರಡು ಇತ್ತು, ಅದನ್ನು ಕುಳ್ದು ಕುಯ್ದು ರಸ ಹಾಕಿ ಸಿಪ್ಪೆನ ಒಳಗೆ ಹಾಕ್ಬಿಟ್ಟಿದ್ದೀನಿ. ಮತ್ತು ಒಂದು ನಿಂಬೆ ಗಾತ್ರದ ಹುಣಸೆಹಣ್ಣು ಚೆನ್ನಾಗಿ ನೀರಲ್ಲಿ ನೆನೆಸಿಕ್ಕಿ ಉಜ್ಬಿಟ್ಟು ಈ ರಸ ಹಾಕಿದ್ದೀನಿ. ಈ ಥರ ಬಿಸಿನೀರಲ್ಲಿ ಹಾಕ್ಬಿಟ್ಟು ಫ್ರೆಂಡ್ಸ್, ಈ ಥರ ಹಿಂಗೆ ಮಾಡಿಬಿಟ್ರೆ ಸಾಕು. ಇಲ್ಲಿ ಎಷ್ಟು ಕ್ಲೀನಾಗಿ ಹೋಗ್ತೈತೆ. ಈ ಹಬ್ಬದ ಟೈಮಲ್ಲಿ ನಾವು ಉಜ್ಕೊಂಡು ತೊಳ್ಕೊಂಡು ಕುತ್ಕೊಳ್ಳೋಕೆ ಟೈಮ್ ಇರಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ನಾನು ಈ ಟಿಪ್ನ ಫಾಲೋ ಮಾಡಿದೆ. ಕಂಚು ಅಷ್ಟೇ, ತಾಮ್ರನೂ ಅಷ್ಟೇ, ನೀಟಾಗಿ ಕ್ಲೀನ್ ಆಗಿಬಿಡ್ತೈತೆ ನೋಡಿ. ಇದನ್ನು ತಣ್ಣೀರಲ್ಲಿ ಒಂದ್ಸಲ ಹದ್ದುಬಿಟ್ಟು ಬಟ್ಟೆನ ಒರೆಸಿ ಎತ್ತಿಟ್ಕೊಳ್ಳೋದು ಅಷ್ಟೇನೇನೆ. ಅದಕ್ಕೆ ಹೆಣ್ಮಕ್ಳಿಗೆ ಹೆಲ್ಪ್ ಆಗ್ತೈತೆ ಅಂದ್ಬಿಟ್ಟು ಇದೊಂದ್ಸಲ ಟ್ರೈ ಮಾಡಿದ್ದೆ, ಮತ್ತೆ ಒಂದ್ಸಲ ಈಗಲೇ ಟ್ರೈ ಮಾಡ್ತಿರೋದು. ತೊಳ್ಕೊಂಡು ಕುತ್ಕೊಳ್ಳೋಕೆ ಟೈಮ್ ಇಲ್ಲ ಫ್ರೆಂಡ್ಸ್, ಹಬ್ಬ ಫುಲ್ಲು ಬಿಸಿ. ಇದು ವಾಪಸ್ ಎತ್ಕೋಬೇಕಂದ್ರೆ ಬಿಸಿ ಅಲ್ಲ ಫ್ರೆಂಡ್ಸ್, ಈ ಥರದ್ದು ಇರ್ತೈತಲ್ಲ ಮನೆಗಳಲ್ಲಿ, ಅದನ್ನು ಹಿಂಗೆ ಎತ್ಕೊಳ್ಳೋದು ಅಷ್ಟೇನೇನೆ. So simple. ಹಬ್ಬದ ಟೈಮಲ್ಲಿ ಹೆಣ್ಮಕ್ಳು ಗೊತ್ತಲ್ಲ ಫ್ರೆಂಡ್ಸ್, ಬಿಸಿ ಬಿಸಿಯಾಗಿರ್ತೀವಿ. ಬಿಸಿ ಅಲ್ಲ, ಬಿಸಿನೇ ಅಂದ್ಕೊಳ್ಳಿ ಇದನ್ನು. ಅದಕ್ಕೆ ಈ ಥರ ಈಸಿಯಾಗಿ ಮಾಡ್ಕೋಬೋದು ಅಂತ ಈ ಥರ ಮತ್ತೆ ತಣ್ಣೀರಲ್ಲಿ ಅದು ಬಿಟ್ಬಿಟ್ಟು ಎತ್ಕೊಂಡು ಒರೆಸಿ ಜೋಡಿಸ್ಕೊಳ್ಳೋದು ಅಷ್ಟೇನೇನೆ. ಇಲ್ಲಿ ಫ್ರೆಂಡ್ಸ್ ಎಷ್ಟು ನೀಟಾಗಿ ಕ್ಲೀನ್ ಆಗ್ತಿದೆ. ಕಂಚುಗಳು ಅಷ್ಟೇ ಫ್ರೆಂಡ್ಸ್, ಮೊನ್ನೆ ಅಷ್ಟೇ ತೊಳೆದಿದ್ದೀನಲ್ಲ, ಅದಕ್ಕೆ ಈ ಥರ ಮಾಡ್ತಾಯಿದ್ದೀನಿ. ನೀಟಾಗಿ ತೊಳ್ಕೊಂಡು ಕುತ್ಕೊಳ್ಳೋಕೆ ಟೈಮಿಲ್ಲ ಅಂದ್ಬಿಟ್ಟು ಅರ್ಶಿನ ಕುಂಕುಮಗಳು ಮಾತ್ರ ಕೈಯಲ್ಲಿ ಒಂದು ಸ್ವಲ್ಪ ಹಿಂಗೆ ಮಾಡಿಬಿಟ್ಟು ಹಾಕಬೇಕು, ಅವಾಗ ನೀಟಾಗಿ ಬಿಟ್ಕೊಬಿಡ್ತೈತೆ. Don't worry, be happy ಥರ ಇರ್ತಿದೆ ಲೈಫು. ಓಕೆ ಫ್ರೆಂಡ್ಸ್, ದೇವ್ರ ಗುಡು, ದೇವ್ರ ಫೋಟೋ, ದೇವ್ರ ಸಾಮಾನು ಎಲ್ಲ ಕ್ಲೀನ್ ಮಾಡಿ ಒರೆಸಿ ಇಟ್ಟಿದ್ದೀನಿ ಫ್ರೆಂಡ್ಸ್. ಇದನ್ನು ಅರ್ಶಿನ ಕುಂಕುಮ ಎಲ್ಲ ಸಂಜೆ ಮೇಲೇ ಇಟ್ಕೋತೀನಿ, ಪೂಜೆಗೆ ರೆಡಿ ಮಾಡ್ಕೋತೀನಲ್ಲ ಆವಾಗ. ಇದೆಲ್ಲ ಪೂಜೆ ಸಾಮಾನು, ದೇವ್ರ ಸೀರೆ, ಹೂವು, ಬಳೆ, ಹೂವು ಫ್ರಿಜ್ಜಲ್ಲೈತೆ, ಬಳೆ ಎಲ್ಲ ಫ್ರೆಂಡ್ಸ್. ಅಷ್ಟೇ, ಸೋ ಸಿಂಪಲ್ ಫ್ರೆಂಡ್ಸ್. ಒರೆಸಿಟ್ಬಿಟ್ಟೆ, ಇವಾಗೆಲ್ಲ ಮುಗೀತು. ಓಕೆ ಫ್ರೆಂಡ್ಸ್, ಈಗ ಟೇಬಲ್ ಎಲ್ಲ ಮುಂದಕ್ಕೆ ಜರ್ಸಿ, ಹಿಂದೆ ಎಲ್ಲ ಒರೆಸಿ ಎಲ್ಲ ಕ್ಲೀನ್ ಮಾಡಿ ಇಟ್ಟಿದ್ದೀನಿ. ಈಗ ಶಿವ ಬರೋಷ್ಟರಲ್ಲಿ ಈಗ ಟೈಮು ನಾಲ್ಕು ಗಂಟೆ ಮೇಲೆ ವಿಡಿಯೋ ಸ್ಟಾರ್ಟ್ ಮಾಡ್ಕೊಳ್ತಾ ಇದ್ದೀನಿ ಫ್ರೆಂಡ್ಸ್. ಇಷ್ಟೋ ತನಕ ತೊಳ್ದು ಬಡ್ದು ಪತ್ ಮತ್ತೆ ಬಟ್ಟೆಗಳು ಹೋಗ್ದು, ಪಾತ್ರೆಗಳು ತೊಳ್ದು, ಮನೆಯೆಲ್ಲ ಮತ್ತೆ ಮಾಡಿ ಮತ್ತೆ ಯಾಕೆ ಮಾಡಿದೆ ಫ್ರೆಂಡ್ಸ್ ಮೊನ್ನೆ ನನಗೆ ಕೆಲಸನೆಲ್ಲ ಇವತ್ತೇ ಮಾಡ್ಕೊಂಡಿದ್ರೆ ಆಗಿರೋದು.
ನಂಗೂ ಹಂಗೆ ಅನ್ನಿಸ್ತಾ ಐತೆ.
ಅದಕ್ಕೆ ನಾನು ವರ್ಷ ವರ್ಷ ಹಬ್ಬದ ಹಿಂದಿನ ದಿನನೇ ಎಲ್ಲ ಕ್ಲೀನ್ ಮಾಡೋದು, ಪದೇ ಪದೇ ಕ್ಲೀನ್ ಮಾಡಬೇಕಾಗ್ತೈತೆ ಅಂತ. ಬೆಳಗ್ಗೆ ಮೊಳಕೆ ಹುರುಳಿ ಕಾಳು ಸಾರು ಉಪ್ಸಾರು ಮಾಡ್ಬಿಟ್ಟಿದ್ದೀನಿ ಫ್ರೆಂಡ್ಸ್. ಅದೇನೇ ರಾತ್ರಿ ನಾನು ಅಡುಗೆ ಮಾಡೋಕ್ಕೆ ಹೋಗಲ್ಲ. ಈಗ ನಾವು ಬರ್ತಿದ್ವಿ ಅಡುಗೆಗೆ, ಈ ಅಡುಗೆಗೆಲ್ಲ ಫ್ರೆಂಡ್ಸ್, ನಾಳೆ ಹಬ್ಬದ ಅಡುಗೆಗೆ ಈಗಲೇ ಮಾಡಿ ಮುಗಿಸ್ಕೊಬಿಟ್ರೆ ಸಂಜೆಗೆ ಏನೇನೈತೆ ಫುಲ್ಲು ರಾತ್ರಿ ಹನ್ನೆರಡು ಗಂಟೆವರೆಗೂ ಕೆಲಸ ಇದೆ ಅಂತ ಅಂದ್ಕೊಳ್ಳಿ ಫ್ರೆಂಡ್ಸ್. ಈಗ ನಾವು ವರಲಕ್ಷ್ಮಿ ಹಬ್ಬಕ್ಕೆ ಏನೇನು ಸ್ಪೆಷಲ್ ಮಾಡುವ ಅಂತ ಡಿಸೈಡ್ ಮಾಡುವ ಫ್ರೆಂಡ್ಸ್. ಆಲ್ರೆಡಿ ಡಿಸೈಡ್ ಆಗಿಬಿಟ್ಟಿದೆ. ನಿನ್ನೆ ದಿವ್ಯಾಕ ಮಾಡ್ಕೊಟ್ಟಿದ್ದೆ ರವೆ ಉಂಡೆ, ಅದೇ ಸಾಕು ಫ್ರೆಂಡ್ಸ್, ಜಾಸ್ತಿ ಮಾಡಿಕೊಟ್ಟಿದ್ದೆ. ರವೆ ಉಂಡೆ ಇಡ್ತೀನಿ. ಅದಕ್ಕೆ ನಾನು ಮೊನ್ನೆ ಹಬ್ಬಕ್ಕೆ ಎಲ್ಲ ಪ್ರಿಪ್ರೇಷನ್ ಮಾಡ್ಬೇಕಾದ್ರೆ ಒಬ್ರು ಸಬ್ಸ್ಕ್ರೈಬರ್ ಫ್ರೆಂಡ್ ಕೇಳಿದ್ರಿ, ಈ ಸಲ ಬೇರೆ ಅಡುಗೆಗಳೇನಾದರೂ ಮಾಡ್ರಿ ಅಂತ. ನಾನು ಇದುವರೆಗೂ ಮಾಡದೇ ಇರೋದಂದರೆ ಕರ್ಜಿಕಾಯಿ ಮಾಡಿಲ್ಲ ಫ್ರೆಂಡ್ಸ್. ಅಂದರೆ ಹಬ್ಬಗಳಿಗೆ ಮಾಡಿಲ್ಲ, ಯಾವಾಗಲೂ ಅಪರೂಪಕ್ಕೆ ಒಂದೇ ಸಲ ಮಾಡಿದ್ದೀನಿ ಫ್ರೆಂಡ್ಸ್. ಯಾಕೆ ಸುಳ್ಳು ಹೇಳಬೇಕು, ಒಂದೇ ಸಲ ಮಾಡಿರೋದು ನನ್ನ ಮದುವೆ ಆದಾಗಿಂದ. ಕರ್ಜಿಕಾಯಿ ಮಾಡೋಣ ಮತ್ತು ಸುಲಭ ಅಡುಗೆಗಳು ಮಾಡ್ಕೊಳ್ಳೋಣ ಅಂತ ಫ್ರೆಂಡ್ಸ್. ಎಷ್ಟೊಂದು ಕೆಲಸ ಐತೆ ಇನ್ನು, ಅದಕ್ಕೆ ಕರ್ಜಿಕಾಯಿ ಮಾಡಬೇಕು ಅಂತ ಈಗ ಪ್ಲ್ಯಾನ್ ಮಾಡ್ಕೊಂಡಿದ್ದೀನಿ ಫ್ರೆಂಡ್ಸ್. ಬೆಳಗ್ಗೆಗೆ ಮಾ ಮಾಮೂಲಿ ಗೋಧುವೆ ಪಾಯಸ ಮಾಡಬೇಕು, ಲಕ್ಷ್ಮೀ ದೇವಿಗೆ ಫೇವ್ರೇಟು. ಆಮೇಲೆ ಪಲಾವು ಏನೋ ಮೊಸರನ್ನೋ ಏನೋ ಒಂದು ಮಾಡಬೇಕು ಅಂತ ಪ್ಲ್ಯಾನ್ ಐತೆ. ಈಗ ಸದ್ಯಕ್ಕೆ ಕರ್ಜಿಕಾಯಿ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಒಬ್ಬಟ್ಟು ಮಾಡೋಣ ಅಂತ ಆಸೆ ಇಟ್ಕೋತೀವಿ, ಎಲ್ಲ ಮಾಡೋಕೆ ಆಸೆ ಇಷ್ಟ, ಸಾರಿ ಆಸೆ ಫ್ರೆಂಡ್ಸ್. ಆದರೆ ಏನು ಮಾಡೋದು, ಟೈಮು ಶಾರ್ಟೇಜ್ ಇದೆ ನನ್ನ ಹತ್ರ. ಅದಕ್ಕೆ ಬನ್ನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಇವತ್ತು ಫುಲ್ ನೈಟ್ ಏನೆಲ್ಲ ಆಗುತ್ತೆ ಅದೆಲ್ಲ ಶೇರ್ ಮಾಡ್ಕೊಳ್ತೀನಿ. ಹೊಸದಾಗಿ ಯಾರೆಲ್ಲ ವಿಡಿಯೋ ನೋಡ್ತೀರಾ, ವಿಡಿಯೋಗೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಕ್ಲಿಕ್ ಮಾಡಿ. ಈ ವಿಡಿಯೋ ಇಷ್ಟ ಆಯ್ತು ಅಂದ್ರೆ ಏನು ವಿಡಿಯೋಸ್ ಎಲ್ಲ ನೋಡಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್. ಎಲ್ರಿಗೂ ವರಲಕ್ಷ್ಮಿ ಹಬ್ಬದ ಶುಭಾಶಯಗಳು ಫ್ರೆಂಡ್ಸ್. ಗಂಡು ಮಕ್ಕಳಿಗೆ ಮಕ್ಕಳಿಗೆ ಮಾತ್ರ, ಹೆಣ್ಮಕ್ಳಿಗೆ ಮಾರಿ ಹಬ್ಬನೇ ಆಗ್ತೈತೆ. ಆದರೂ ಫ್ರೆಂಡ್ಸ್ ನೋಡಿ, ನಾವು ಎಷ್ಟು ಕಷ್ಟ ಆಗ್ತೈತೆ ಮನೆ ಕೆಲಸ ಎಲ್ಲ. ಛೇ ಮಾಡೋದು ಬೇಡ ಬಿಟ್ಬಿಡೋಣ ಅಂದ್ರೂ ಮನ್ಸು ತಡೆಯಲ್ಲ, ಅದಕ್ಕಿಂತ ಡಬಲ್ ಕಷ್ಟ ಆಗ್ತಿದೆ. ಎಷ್ಟೇ ಕಷ್ಟ ಆದರೂ ಮಾಡಲೇಬೇಕು, ಅದೊಂಥರ ಖುಷಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಕರ್ಜಿಕಾಯಿಗೆ ನಾನೆಲ್ಲ ಏನೆಲ್ಲ ಐಟಮ್ ತಗೊಂಡಿದ್ದೀನಿ ನೋಡೋಣ ಫ್ರೆಂಡ್ಸ್. ಮೈದಾ ತಗೊಂಡಿದ್ದೀನಿ, ಸ್ವಲ್ಪನೇ ಮಾಡ್ತಾ ಇದ್ದೀನಿ ಫ್ರೆಂಡ್ಸ್. ಸೊ ಇದು ಇಷ್ಟು ಕರ್ಸ್ಕೊಂಡ್ರು ಸಾಕು, ಜಾಸ್ತಿ ಆಗ್ತೈತೆ ಹಂಗಾಗಿ. ಇದು ಕೊಬ್ಬರಿ ಫ್ರೆಂಡ್ಸ್ ಅರ್ಧ ಹೋಳು ತಗೊಂಡಿದ್ದೀನಿ. ದ್ರಾಕ್ಷಿ ಫ್ರೆಂಡ್ಸ್, ಸುಮ್ಮನೆ ಇದೆಲ್ಲ ಆಪ್ಷನಲ್ಲು, ಟೇಸ್ಟ್ ಚೆನ್ನಾಗಿರ್ತೈತೆ ಅಂತ ತಗೊಂಡಿದ್ದೀನಿ ಫ್ರೆಂಡ್ಸ್. ನಮ್ಮ ಮನೇಲಿ ಕೊಬ್ ಇದು ಕರ್ಜಿಕಾಯಿ ಮಾಡೋದು ಐತೆ ನೋಡ್ರಿ, ಡಿಸೈನ್ ವೇರು ಕೈಯಲ್ಲೂ ಮಾಡ್ಬೋದು ಫ್ರೆಂಡ್ಸ್ ಇದಿಲ್ಲ ಅಂದರೆ. ಆಮೇಲೆ ಹುರ್ಗಡ್ಲೆ, ಏಲಕ್ಕಿ ಒಂದು ಐದಾರು, ಸಕ್ಕರೆ, ಮತ್ತು ಇದು ಚಿರೋಟಿ ರವೆ ಫ್ರೆಂಡ್ಸ್, ಹಿಟ್ಟು ಕಲ್ಸ್ಕೊಳಕ್ಬೇಕಲ್ಲ ಅದಕ್ಕೆ ಇವಿಷ್ಟು ಐಟಮ್ಸ್ ತಗೊಂಡಿದ್ದೀನಿ. ಎಣ್ಣೆ ಬೇಕು ಫ್ರೆಂಡ್ಸ್. ಆಮೇಲೆ ಈಗ ಹಿಟ್ಟನ್ನು ಕಲಸಿಟ್ಬಿಡ್ತೀನಿ. ಆಮೇಲೆ ನಾವು ಒಳಗಡೆ ಸ್ಟಫಿಂಗ್ನ ರೆಡಿ ಮಾಡ್ಕೊಳ್ಳೋಷ್ಟರಲ್ಲಿ ಹಿಟ್ಟು ಕರೆಕ್ಟಾಗಿ ಅದ ಬಂದಿರ್ತೈತೆ, ಆಮೇಲೆ ಕರ್ಕೊಳ್ಳುವ.
ಮೈದಾಗೆ ಉಪ್ಪು ಹಾಕೊಂಡು ಮಾಡ್ತಾರೆ ಫ್ರೆಂಡ್ಸ್ ಕೆಲವರು, ನಾನು ಸಕ್ಕರೆನೇ ಹಾಕೊಂಡಿದ್ದೀನಿ. ಮೇಲೆ ಹಿಟ್ಟು ಸಹ ತಿನ್ನುವಾಗ ಸ್ವೀಟಿ ಆಗಿರಬೇಕು ಅಂದ್ಬಿಟ್ಟು ಅರ್ಧ ಲೋಟ ಚಿರೋಟಿ ರವೆ ಅಂದರೆ ಕರ್ಮ್ ಕರ್ಮ್ ಅಂತ ಬರಬೇಕು. ಇವಿಷ್ಟು ಮೊದಲು ಮಿಕ್ಸ್ ಮಾಡ್ಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪನೇ ನೀರು ಹಾಕೊಂಡು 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 ಮಾಮೂಲಿ ಚಪಾತಿ ಹಿಟ್ಟಿನ ಅದಕ್ಕೆ ಕಲ್ಸ್ಕೊಳ್ಳೋದು ಫ್ರೆಂಡ್ಸ್, ಏನಿಲ್ಲ. ಅರ್ಶಿನ ಹಾಕೊಂಡು ಮಾಡ್ತಾರಾ ಫ್ರೆಂಡ್ಸ್? ಇಲ್ಲ ಇಲ್ಲ, ಮಾಡಲ್ಲ ಮಾಡಲ್ಲ. ನಾನು ತುಂಬ ಜನ ಕರ್ಜಿಕಾಯಿ ಮಾಡೋದು ನೋಡಿದ್ದೀನಿ. ಕಲರ್ಫುಲ್ಲಾಗಿ ಏನು ಮಾಡ್ಕೊತೀನಲ್ಲ, ಇದು ಹಿಂಗೆ ಇರ್ತೈತೆ. ಆಮೇಲೆ ಕರೆಕ್ಟಾಗಿ ಕಲ್ಸ್ಕೊಂಡು ಎಣ್ಣೆ ಹಾಕೊಂಡು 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 ಚೆನ್ನಾಗಿ ನಾದ್ಕೋಬೇಕು ಫ್ರೆಂಡ್ಸ್. ಯಾಕಂದರೆ ರವೆ ಹಾಕ್ಕೊಂಡಿದ್ವಲ್ಲ ಅದು ಹುಬ್ಬುತೈತೆ, ಗಟ್ಟಿ ಆಗಿಬಿಡ್ತೈತೆ. ಹಾಗಾಗಿ ನಾದಿಟ್ಟರೆ ಸ್ವಲ್ಪ ಚೆನ್ನಾಗಿ ಸಾಫ್ಟಾಗಿ ಬರ್ತೈತೆ ಅಂದ್ಬಿಟ್ಟು ಅದನ್ನು ಸೈಡ್ಗೆ ಇಟ್ಬಿಟ್ಟು ಒಂದು ಜಾರ್ ಇಟ್ಕೊಂಡು ಹುರ್ಗಡ್ಲೆ ಒಂದು ಒಂದುವರೆ ಕಪ್ ಹಾಕ್ಕೊಂಡು ಒಂದು ಆರು ಏಲಕ್ಕಿ ಹಾಕೊಂಡು ರುಬ್ಕೊಂಡು ತರ್ತರಿಯಾಗಿ ಹಾಕ್ಕೊಂಡಿದ್ದೀನಿ. ಆಮೇಲೆ ಕೊಬ್ಬರಿನ ತುರ್ಕೊಳ್ಳೋಕ್ಕೆ ಶಕ್ತಿ ಇಲ್ವಲ್ಲ ಫ್ರೆಂಡ್ಸ್, ಅದಕ್ಕೆ ಜಾರ್ಗೆ ಹಾಕ್ಕೊಂಡು ಈ ಥರ ಕಟ್ ಮಾಡಿ ಕಟ್ ಮಾಡಿ ಹಾಕ್ಕೊಂಡು ಸರ್ರ ಅಂತ ಒಂದೆರಡು ನಿಮಿಷಕ್ಕೆ ರುಬ್ಬಿಟ್ರೆ ಹಿಂಗಾಗಿ ಹೋಗ್ತೈತೆ, ಅದನ್ನು ಹಾಕ್ಕೊಬಿಡೋದು. ಆಮೇಲೆ ಅದೇ ಜಾರ್ಗೆನೆ ಸಕ್ಕರೆನೂ ರುಚಿಗೆ ತಕ್ಕಷ್ಟು ಎಷ್ಟು ಬೇಕೋ ಅಷ್ಟು ಹಾಕ್ಕೊಂಡು ಇದನ್ನು ಸರ್ರ ಅನ್ಸ್ಬಿಟ್ಟು ಪುಡಿ ಮಾಡಿಬಿಟ್ರೆ ರೆಡಿ ಆಗೋಯ್ತು. ಇದನ್ನು ಮಿಕ್ಸ್ ಮಾಡಿಬಿಟ್ರೆ ರೆಡಿ ಕರ್ಜೂರ್ಕಾಯಿ ಸ್ಟಫಿಂಗು ಫ್ರೆಂಡ್ಸ್. ಇದನ್ನು ಚೆನ್ನಾಗಿ ಮಿಕ್ಸ್ ಮಾಡಿಬಿಡೋದು. ಇದು ಹಂಗಂಗೆ ತಿನ್ನೋಕ್ಕೆ ಸಖತ್ತಾಗಿರ್ತೈತೆ ಫ್ರೆಂಡ್ಸ್. ಇಷ್ಟು ಮಾಡ್ಕೊಂಡಿದ್ದೀನಲ್ಲ, ಇದು ಪೂರ್ತಿ ಖಾಲಿ ಆಗಲ್ಲ ಫ್ರೆಂಡ್ಸ್, ಇದ್ರ ಕಾಲು ಭಾಗ ಅಷ್ಟೇ ಖಾಲಿ ಆಗೋದು. ಆಮೇಲೆ ಕಟ್ ಮಾಡಿರೋ ಒಣ ದ್ರಾಕ್ಷಿನ ಹಾಕಿ ಮಿಕ್ಸ್ ಮಾಡಿಟ್ಟೆ
ಫ್ರೆಂಡ್ಸ್. ನಾನೆಲ್ಲ ರೆಡಿ ಮಾಡಿಟ್ಟೆ, ಇನ್ನು ಅದು ಬೇಯಿಸ್ಕೊಳ್ಳೋದು ಅಷ್ಟೇ, ಅದು ಮ್ಯಾರಿನೇಟ್ ಆಗ್ತಾ ಇರಲಿ. ಬೇಡ ಬೇಡ ಅಂದ್ರೂ ಶಿವ ನೋಡಿ ಫ್ರೆಂಡ್ಸ್ ಹೋಗ್ತೈತೆ ಹಂಗೆ ಲಾಂಗ್ ಎತ್ಕೊಂಡು. ಹಬ್ಬ ಬೇಡ ಪಾಪಿ.
ಸಿಂಹ ಸುಮ್ನೆ ಮಲಗಿದ್ರು ತೋಳುಗಳು ಅಡ್ಡ ಬಂದು ಕೆಣಕ್ತಾನೆ ಇರ್ತವೆ.
ಕುಡಿಬೇಕು, ರಕ್ತ ಕುಡಿಬೇಕು.
ಎಷ್ಟು ಬಲವಂತ ಮಾಡ್ತಾಯಿದ್ದೀನಿ ಫ್ರೆಂಡ್ಸ್, ಬೇಡ ಶತ್ರುಗಳನ್ನ ಬಿಟ್ಬಿಡೋಣ ಹಂಗೆ, ಅವರೇ ಒಂದಲ್ಲ ಒಂದಿನ ಸುಮ್ಮನೆ ಆಗ್ಬಿಡ್ತಾರೆ ಅಂದರು. ನಾನು ನಿಲ್ಲೋ ಮಗನೇ ಅಲ್ಲ ಅಂದ್ಬಿಟ್ಟು ಲಾಂಗ್ ಎತ್ಕೊಂಡು ಹೊರಟೈತೆ ಫ್ರೆಂಡ್ಸ್. ನೋಡಿ ಫ್ರೆಂಡ್ಸ್, ಏನು ಆವಾಜ್ ಹಾಕ್ಕೊಂಡು, ಯಪ್ಪ ಇವತ್ತು ಎಷ್ಟು ತಲೆಗಳು ಉರುಳೈತವ ಗೊತ್ತಿಲ್ಲ.
ಅಣ್ಣ, ನಮ್ಮನ್ನು ಹೊಡಿಬೇಡಿ ಅಣ್ಣ, ಬಿಟ್ಬಿಡಿ ಅಣ್ಣ.
ಮೊದಲೆಲ್ಲ ನಮಗೆ ನಾವೇ ಬಿಲ್ಡಪ್ ಕೊಡಬೇಕು ಅಂತ ಹೇಳ್ತಿದ್ರು ಫ್ರೆಂಡ್ಸ್. ಇವಾಗ ನಮ್ಮ ಗಂಡನ ನಾವೇ ಬಿಲ್ಡಪ್ ಕೊಡಬೇಕು ಅಂತ ಹೊಸ ರೂಲ್ಸ್ ತಗೊಂಡಿದ್ದೀನಿ. ಓಕೆ ಫ್ರೆಂಡ್ಸ್, ಇವಾಗ ನಾವು ಬಂದಿದ್ದೀವಿ. ಮೇನ್ ಏನೇನು ಬೇಕು ಫ್ರೆಂಡ್ಸ್ ನಮ್ಮ ಹಬ್ಬಕ್ಕೆ, ತೋರಣ, ಮಾವಿನ ಸೊಪ್ಪು ಅದೆಲ್ಲ ಪ್ರಿಪ್ರೇಷನು, ಬಾಳೆ ಎಲ್ಲ ರೆಡಿ ಮಾಡೋಣ ಬನ್ನಿ ಫ್ರೆಂಡ್ಸ್. ಸ್ಟಾರ್ಟು ಸ್ಟಾರ್ಟು ಹಬ್ಬ. ಏ ಟಾಮು, ನೆಟ್ಟಗೆ ದಾರಿನಲ್ಲಿ ನಡಿ. ಓ, ಆ ಕಡೆ ಈ ಕಡೆ ಈ ಕಡೆ ಆ ಕಡೆ ಎಗರಾಡ್ತಾವನೆ ಫ್ರೆಂಡ್ಸ್, ಏನೋ ಫಾರೆಸ್ಟಿಗೆ ಬಂದಂಗೆ ಎಕ್ಸೈಟ್ ಆಗ್ಬಿಟ್ಟವನೆ. ಡೈಲಿ ನೋಡ್ತಾನೆ, ಆದರೂ ಎಕ್ಸೈಟ್ ಆಗ್ತಾನೆ ಬಿಲ್ಡಪ್ಗೋಸ್ಕರ. ಏನಪ್ಪಿ ಚೇಪೆಕಾಯಿ ಕಿತ್ಕೊಳ್ಳೋಣ ಮಂತೆ ದೇವ್ರಿಗೆ ಫ್ರೆಂಡ್ಸ್. ಇದು ಇಲ್ಲಿ ಚೇಪೆಕಾಯಿ ಪಿಂದೆಗಳು ಅಂದರೆ ಪೀಚುಗಳು ಅಂದರೆ ಎಳೆವು, ನಮಗೆ ಗೌರಿ ಹಬ್ಬಕ್ಕೆ ಸಿಗ್ತವೆ ದೊಡ್ಡ ದೊಡ್ಡದು. ಟಾಮು ಅಮೆಝಾನ್ ಫಾರೆಸ್ಟ್ ಒಳಗೆ ಕಾಣೆಯಾಗಿದ್ದಾನೆ. ಅಪ್ಪಿ ಇರಪ್ಪಿ ಬರೋಗಂಟ ಆಗಿ ತುಳ್ದುಬಿಟ್ಟು ಓಹೋ ಹಿಂಗ್ ಸ್ಕೆಚ್ ಹಾಕಿದ್ಯೋ? ನಾನು ನಿಧಾನಕ್ಕೆ ಬರ್ತಾ ಇದ್ದೀನಿ, ಹಾವುಗಳವೆ.
ನೋಡಿದ್ಯಾ ನವಿಲು?
ಹಾ, ಎಲ್ಲಿ? ಇಲ್ಲಿಗೆ ನವಿಲ ಎಣ್ಣದ?
ಹ್ಞೂ, ಹೆಣ್ಣು
I can't believe this friends, ನನ್ನ ಗಂಡ ಸುಳ್ಳು ಹೇಳ್ತೈತೆ ಅಂತ ಫಿಕ್ಸ್.
ಬಳೆ ಬೆಳಗಿಡ್ತಾವ ಬೆಳಗಿಡ್ತಾವಡೆ ಆ ತುಂಡ ಮೇಲೆ
ಏನೈತೆ ಬಾಳೆ ಗಿಡ್ತಾವೋ?
ಮುಂಗ್ಸಿಲೆ.
ಮುಂಗ್ಸಿನಾ? ಅಯ್ಯೋ ಒಳ್ಳೆ ಗಂಡ ಆಯ್ತು ಹೋಗು. ನೀನು ಹೇಳೋದು ನಾನು ನಂಬಲ್ಲ, ವಿಡಿಯೋ ಮಾಡ್ಕೊಂಡಿದ್ರೆ ಮಾತ್ರ ನಂಬ್ತೀನಿ. ಟಾಮು ನೀನಾದ್ರೂ ಹೇಳೋ, ನವಿಲ್ ನೋಡ್ದಾ? ಹಾಯ್ ಹಾಯ್ ಟಾಮು. ಏನ್ ಕ್ಯಾರೆ ಅಂದಿರ ಹೋಗ್ತಾವನೆ. ನವಿಲ್ ನೋಡ್ದೋ, ಕಾಡ್ಕೋಳಿ ನೋಡ್ದೋ, ಇಲ್ಲ ನಾಟಿ ಕೋಳಿ ನೋಡಿದ್ಯಾ ಬಿಡಪ್ಪಿ?
ಹ್ಞೂ, ಮಾಡ್ಕೊಳ್ಳ.
ಸರಿ ನಡಿ, ಬಾಳೆ ಗಿಡ ಕೈಯಕ್ಕೆ ನಡಿ ಫ್ರೆಂಡ್ಸ್. ಬನ್ನಿ ಫ್ರೆಂಡ್ಸ್, ಬಾಳೆ ಗಿಡ ನೆಕ್ಸ್ಟು ಎಲ್ಲ ಸಿಗ್ತೈತೆ ಫ್ರೆಂಡ್ಸ್ ನಮಗೆ ಹಬ್ಬಕ್ಕೆ ಏನೇನು ಬೇಕಾಗಿದ್ದೆ ಎಲ್ಲ. ಆದರೆ ಸ್ವಲ್ಪ ರಿಸ್ಕ್ ತಗೋಬೇಕು, ಹಾವುಗಳಿರ್ತವೆ. ಹೆಂಗ್ ಫ್ರೆಂಡ್ಸ್ ಇಲ್ಲಿ ಸಿಟಿ ಒಳಗಡೆ ಇದೊಂದೇ ಗ್ರೀನರಿ ಜಾಗ ಹೆಂಗ್ ಬರ್ತೈತೆ ಫ್ರೆಂಡ್ಸ್? ಪಕ್ಕ ಪಕ್ಕದಲ್ಲಿ ಕಾಡುಗಳಿದ್ರೆ ಏನೋ ಬಂದವಪ್ಪ ನವಿಲ್ಗಳು ಅಂತ ನಂಬೋದು.
ದೇವಣ ಮೈತ್ಲೆ.
ಆಯ್ತು ಬಿಡಪ್ಪ. ಓಕೆ ಫ್ರೆಂಡ್ಸ್, ನಾನು ನಂಬೋಗಟ್ಟ ಶಿವ ಬಾಳೆ ಗಿಡ ಕಡಿಯಲ್ಲ, ನಮ್ದೇ ನಡೀಪಿ, ಕಷ್ಟವಾದ್ರೂ ನಂಬ್ತೀನಿ. ಟಾಮು ಲಾವ್ ಯಪ್ಪ ಸ್ವಾಮಿ, ಹೇಳೋದು ಮಾತೆ ಕೇಳಲ್ಲ ಫ್ರೆಂಡ್ಸ್ ಇವ್ನು ಬರ್ತಾ ಬರ್ತಾ. ನನಗಂತೂ ಬಡ್ಕೊಂಡು ಬಡ್ಕೊಂಡು ಸಾಕಾಗೋಯ್ತು ಫ್ರೆಂಡ್ಸ್. ಇವು ಅವಲ್ಲ, ಇವು ಬಟ್ಟೆಗೆ ಅಂಟ್ಕೋತಾವೆ ಫ್ರೆಂಡ್ಸ್, ಬಿಡ್ಸೋದೇ ಒಂದು ಏಳು ಬಂಡಿ ಆದರೂ ಬಂದಿದ್ದೀನಿ. ಹೆಂಗಪ್ಪ ಹೋಗ್ತೀವಿ ಸಂದಿಗೊಂದಿಲ್ಲಿ ನೋಡ್ಕೊಂಡು ಹೋಗಪ್ಪ ಸ್ವಾಮಿ. ಹಾವಿರೋ ಕಡೆ ಮುಂಗ್ಸಿರಲ್ಲ, ಮುಂಗ್ಸಿರೋ ಕಡೆ ಹಾವಿರಲ್ಲ, ಧೈರ್ಯವಾಗಿ ನುಗ್ಗು ಹೇಳ್ತೀನಿ. ನಿಜ ಅದೊಂದು ರೂಲ್ಸ್ ಐತಪ್ಪಿ, ಹಾವು ಮುಂಗ್ಸಿ ಹಾಕ್ ಬರಲ್ವಲ್ಲ ಅವೆರಡಕ್ಕೂ, ಶತ್ರುಗಳವು ಹಾಗೆ ನಮಗೆ ಬರ್ತಾರ.
ಸಣ್ಣವು ಕುಯ್ಕೋ, ಮತ್ತೆ ದೊಡ್ಡ ಎಲೆಗಳು ಅಲ್ಲಿ ಕುಯ್ಕೊಳು ಬಾಬಾ. ಪಾ ಅಯ್ಯಪ್ಪ ಅಯ್ಯಪ್ಪ ಯಪ್ಪ, ಹಾಯ್ಕೊಬಿಡ್ತಾ ಇದೆ ಇವಾಗ ಸರಿಯಾಗಿ ಬಿದ್ದು ಹಬ್ಬದಲ್ಲಿ. ಇದು ಅಂಬು ಫ್ರೆಂಡ್ಸ್. ಕಲ ಫ್ರೆಂಡ್ಸ್, ಇದು ನಿಮ್ಗೆ ಗೊತ್ತಾ? ಇದ್ರಲ್ಲಿ ನಾವು ವಾಲೆ ಸರ ಎಲ್ಲ ಮಾಡ್ಕೋತಾ ಇದ್ವಿ ಚಿಕ್ಕ ವಯಸ್ಸಲ್ಲಿ. ಇದು <laughs> ಸ್ವೀಟ್ ಮೆಮೊರಿ. ಹಾಂ, ಎಷ್ಟು ರೇಟ್ ಗೊತ್ತೇನಪ್ಪ ಸಿಟಿನಲ್ಲಿ?
ಇಪ್ಪತ್ತು ರೂಪಾಯಿ ಹೊಡ್ಕೊಂಡು
ಆದರೆ ನಮ್ಮ ಅದೃಷ್ಟ ನಮಗೆ ಸಿಕ್ಕೈತೆ ಫ್ರೆಂಡ್ಸ್. ಹಾಂ ಸಾಕು ಎರಡು. ಬ್ಯಾಕ್ಗ್ರೌಂಡ್ ಡಿಸೈನ್ಗೂ ಇದೇ ಬಳಸ್ತಾ ಇದೀವಿ ಫ್ರೆಂಡ್ಸ್ ನಾವು ಹೋದ ವರ್ಷ ಬಳಸ್ದಂಗೆ.
ಸಾಕಲ್ವೇ ಚೆನ್ನಾಗಿ?
ಹಾಂ ಸಾಕು ಬಾಪಿ, ಎಲೆ ಬೇಕು, ಬ್ಯಾಕ್ಗ್ರೌಂಡ್ ಡಿಸೈನ್ ಬೇಕೇ ಬೇಕು.
ನಾವು ಎಲೆ ಬೇಡ, ಸಾಕಲ್ವೇ?
ಇನ್ನೊಂದು ಎಲೆ ಕುಯ್ಕೊಬಿಡಪ್ಪ. ಈ ಸಲ ದೊಡ್ಡದಾಗಿ ಮಾಡೋಣ ಬ್ಯಾಕ್ಗ್ರೌಂಡ್, ದೊಡ್ಡ ದೊಡ್ಡ ಎಲೆ.
ಅಲ್ಲೇ
ಹಾಂ ಸಾಕು ಬಾ. ನೆಕ್ಸ್ಟ್ ಮಾವಿನ ಎಲೆಗೆ ಬೇವಿನ ಎಲೆಗೆ ಹೋಗುವ.
ಬೇವಿನ ಸೊಪ್ಪು ಏನಕ್ಕೆ?
ಬೇವಿನ ಸೊಪ್ಪು ಬೇಕಪ್ಪ, ಎಲ್ಲ ಪೂಜೆಯಲ್ಲೂ ಶ್ರೇಷ್ಠವಾದ ಸೊಪ್ಪು ಬೇವಿನ ಸೊಪ್ಪು. ವರಲಕ್ಷ್ಮಿ ಹಬ್ಬದ ದಿನ ಗಂಡ ಬೇವಿನ ಸೊಪ್ಪು ತಿಂದರೆ ಎಂಟೆಗೆ ಒಳಗ್ತದಾಗ್ತೈತೆ.
ಜನ್ಮಕ್ಕೆ.
Thank you for supporting. ಎಷ್ಟೋ ಜನ ಪಾಪ ಸಿಟಿಲಿರೋರು ಇದೆಲ್ಲ ದುಡ್ಡು ಕೊಟ್ಟು ಸಿಟಿನಲ್ಲಿ ತಗೊಂಡು ಹಬ್ಬ ಮಾಡ್ತಾರೆ. ನಾವು ಇಲ್ಲೇ ಫ್ರೆಶ್ ಆಗಿ ಕಿತ್ಕೊಂಡು ಹಬ್ಬ ಮಾಡ್ತಿದ್ದೀವಿ. ಎಷ್ಟು ಖುಷಿ ಆಗ್ತೈತೆ ಫ್ರೆಂಡ್ಸ್. ಏನು ಮಾಡೋದು, ನಾವೇ ಮಾಡ್ಕೊಂಡಿರೋ ಅನಾಹುತ. ನಾವು ಯಾಕೆ ಬಿಲ್ಡಿಂಗ್ಗಳು ಕಟ್ಟಿ ಸಿಟಿ ಮಾಡಬೇಕಿತ್ತು? ಅಲ್ಲೆಲ್ಲ ಕಾಡೆ ಇದ್ದಿದ್ರೆ ಇವೆಲ್ಲ ಸಿಗ್ತಾಯಿತ್ತು. ತಪ್ಪು ನಮ್ಮದೇ, ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈಗ ಮಾವಿನೆಲ್ಲ ಕಿತ್ಕೊಂಡು ಹೋಗೋಣ ಬನ್ರಿ. ಟಾಮು ನೆಟ್ಟಿಗೆ ನಾನು ಹೇಳಿದ ಕೆಲಸ ಮಾಡು ಫ್ರೆಂಡ್ಸ್. ಅವ್ನು ಗೊತ್ತಿಲ್ಲ ಯಾಕಂತ ಹೇಳ್ದ ಮತ್ತೆ ಕೇಳೋದು ಬಿಟ್ಟವನ ಇತ್ತೀಚೆಗೆ. ಬಾರ ಈ ಕಡೆ. ನೋಡಿ ಫ್ರೆಂಡ್ಸ್, ಹೆಂಗ್ ಕಲರ್ಫುಲ್ಲಾಗಿ ಬಿಲ್ಡಿಂಗ್ ಕಟ್ಟವ್ರೆ. ಕಲರ್ ನೋಡ್ಬಿಟ್ಟೆ ಬಾಡಿಗೆ ಓಡೋಗ್ಬಿಡ್ಬೇಕು ಅಂದ್ಬಿಟ್ಟು ಇವ್ರ ಪ್ಲಾನ್ ಅನ್ಸ್ತೈತಿ. ಸಪೋಟ ಪಿಂದೆ ಬಲ್ತಿದ್ರೆ ಆ ದಪ್ಪ ಇದ್ರೆ ಕಿತ್ಕೋ. ಎಲ್ಲ ಇಡುವ ಪೂಜೆಗೆ. ಸಪೋಟನೂ ಸಿಕ್ತು ಫ್ರೆಂಡ್ಸ್. ಒಂದು ಕವರ್ ಎತ್ಕೊಬರ್ಬೇಕಾಗಿತ್ತಪ್ಪಿ ನಾವು. ಕೆಳಗಾರೆ ಹಾಕು, ಅದು ಹಾಲೆಲ್ಲ ಸೋರ್ಬೇಕು.
ಇನ್ನೇ ಕಿತ್ಕೊಂಡ್ಬಿಡುವ.
ಅಪ್ಪಿ ಬೆಟ್ಟದಲ್ಲಿ ಕೈ ಇಡೋಣ ಲಕ್ಷ್ಮಿಗೆ. ವಿಷ್ಣುವಿಗೆ ಇಷ್ಟ, ವಿಷ್ಣು ಅವರ ವೈಫು ಲಕ್ಷ್ಮೀದೇವಿ ಅವ್ರಿಗೂ ಇಷ್ಟ ಆಗ್ತಿದೆ. ಹೋಗೋಣ ಬನ್ನಿ ಫ್ರೆಂಡ್ಸ್, ಸೊಳ್ಳೆಗಳೆಲ್ಲ ತಿಂದಾಕ್ತವೆ. ಅಪ್ಪಿ ಮಾವಿನೆಲ್ಲ ಕಿತ್ಕೊಬಾ. ಹಂಗೆ ಬೆಟ್ಟದ ಕೈ ಒಂದೆರಡು ನಾಲ್ಕೈದು ಕಿತ್ಕೋ, ಅದು ಇಡೋಣ ಫ್ರೆಂಡ್ಸ್, ಏನಾಗಲ್ಲ, ಒಳ್ಳೇದಾಗ್ತೈತೆ. ಎಲ್ಲನೂ ದೇವ್ರು ಸೃಷ್ಟಿ ಮಾಡಿರೋದೇ, ಎಲ್ಲನೂ ಇಡ್ಬೋದು. ಅದೇ ಇಕ್ಬೇಕು ಇದೇ ಇಕ್ಬೇಕು ಅಂತ ಏನಿಲ್ಲ ಫ್ರೆಂಡ್ಸ್. ಟಾಮು ಹಬ್ಬ ಜೋರು ಜೋರು ಫ್ರೆಂಡ್ಸ್. ಬೆಳಗ್ಗೆಯಿಂದ ಟ್ರೈ ಮಾಡಿದೆ ಇವ್ನಿಗೆ ಸ್ನಾನ ಮಾಡ್ಸೋಣ ಅಂದ್ಬಿಟ್ಟು. ನೀರು ಬಕೆಟ್ ಎತ್ಕೊಂಡು ನೋಡಿದ್ರೆ ಓಡ್ತಾವನೆ ಫ್ರೆಂಡ್ಸ್. ಇವ್ನು ಮರಿಯಿಂದನೂ ಸಾಕಾಗೈತೆ ಫ್ರೆಂಡ್ಸ್, ಸ್ನಾನನೇ ಮಾಡಿಸ್ಕೊಳ್ಳಲ್ಲ. ಹಬ್ಬ ಹರಿದಿನ ಅನ್ನಂಗಿಲ್ಲ, ಏನೂ ಇಲ್ಲ. ಮೊಚ್ಚು ಬಿಸಾಕ್ಬಿಟ್ಟು ಬಂದ ಬಾಳಗಿಡ್ತಾವ, ಒಳ್ಳೇದಾಗ್ಲಿ ನಡಿ. ಹಿಂಗೆ ಫ್ರೆಂಡ್ಸ್, ಇಂಥ ಮರುವು ಗಂಡ ನಾನೇನು ಮಾಡಲಿ ಫ್ರೆಂಡ್ಸ್. ಸದ್ಯ ನನ್ನನ್ನು ಅಲ್ಲಿ ಬಿಸಾಕ್ಬಿಟ್ಟು ಬಂದಿಲ್ಲ, ಇದಕ್ಕೆ ಖುಷಿ ಪಟ್ಕೊಂಡು ಹೋಗ್ತಾ ಇದ್ದೀನಿ.
ನನ್ನ ಜೀವನವೇ ಅಸ್ತವ್ಯಸ್ತವಾಗಿ ಹೋಗ್ಬಿಟ್ಟಿದೆ.
ಇದೆಲ್ಲ ಡೆಕೋರೇಷನ್ಗೆ ಬಳಸ್ತಾರೆ ಫ್ರೆಂಡ್ಸ್. ಇದೆಲ್ಲ ಮದುವೆಗಳಲ್ಲಿ ನೀವು ಅಬ್ಸರ್ವ್ ಮಾಡಿರಿ ನೋಡಿ, ಫಾರ್ಮ್ಸ್ ಎಲ್ಲ ನಾವು ಮಾಡ್ಬೋದು. ಬೇಡ ಫ್ರೆಂಡ್ಸ್, ಓನರ್ ಬೇಕು ಅಂತಾರೆ ಯಾಕೆ.
ಗಿಡ ಕೊಡ್ಲೆ?
ಗಿಡ ಬೇಡ, ಒಂದು ಐದಾರು ಕಾಯಿ ಕಿತ್ಕೋ ಸಾಕು. ಇನ್ನು ಎಳೆ ದಪ್ಪ ದಪ್ಪ ಕಿತ್ಕೊಪ್ಪಿ.
ಹ್ಞೂ ಸಾಕು ಬಾ. ಮಾವಿನ ಇಲ್ಲೇ ಆಯ್ತಾ? ಕಿತ್ಕೋ ಸಾಕು, ಬನ್ನಿ ಬನ್ನಿ. ಎಷ್ಟು ಬೇಕೋ ಅಷ್ಟು ಅವಶ್ಯಕತೆಗೆ ತಕ್ಕಂತೆ ಕಿತ್ಕೋಬೇಕು, ಗಿಡ ಎಲ್ಲ ಬೋರ್ಡ್ ಮಾಡಬಾರ್ದು. ಶಿವ ಲೇಟ್ ಮಾಡ್ತೈತೆ ಅದು ಇದು ಕಿತ್ಕೊಳ್ಳೋಕೆ, ಮುಚ್ಚು ಮರ್ತ್ಬಿಟ್ಟು ಬಂದೈತೆ. ಏನೋ ಮಾಡ್ಕೊಂಡು ನಾನು ಹೋಗ್ತೀನಿ ಫ್ರೆಂಡ್ಸ್, ನನಗೆ ಕೆಲಸ ಜಾಸ್ತಿ ಐತೆ, ಗಂಡು ಮಕ್ಳಿಗೇನು ಮಾಡೋಕ್ಕೆ ಕೆಲಸ ಇಲ್ಲ.
ಒಂದೇ ಏಟ್ಗೆ ಫಿಫ್ಟಿ ಫಿಫ್ಟಿ.
ಶಿವ ಹತ್ರ ಬಾಳೆ ತಿಂಡಿ ಇಸ್ಕೊಬರಕ್ಕಾಗ್ಲಿಲ್ವೇನೋ ಟಾಮು? ಒಂದು ಕೆಲಸ ಮಾಡಲ್ಲ ಹಬ್ಬದಲ್ಲೂ. ಸಿಲಿಂಡರ್ ಎತ್ಕೊಂಡು ನೋಡಿ ಹೋಗ್ಲಿ, ಅದರಲ್ಲೇ ಅಡುಗೆ ಮಾಡೋಣ ಇವತ್ತು.
ಹಿಂಗೆ ಟಾಮನ್ ನಂಬ್ಕೊಂಡ್ರೆ ಅವ್ನು ಅಡುಗೆ ಮಾಡ್ಕೊಡಲ್ಲ ಅಂದ್ಬಿಟ್ಟು ನಾನೇ ಅಡುಗೆಗೆ ಕುತ್ಕೊಂಡೆ ಫ್ರೆಂಡ್ಸ್. ಇದು ಕರ್ಜಿರ್ಕಾಯಿಗೆ ಆಗಲೇ ಮೈದಾ ಕಳ್ಸಿಟ್ನಲ್ಲ, ಅದನ್ನೆಲ್ಲ ಒಂದ್ಸಲ ನಾತ್ಕೊಂಡು ಆಮೇಲೆ ಇದು ಹಾಲಲ್ಲೇ ಕುತ್ಕೊಂಡು ಮಾಡ್ತಾಯಿದ್ದೀನಿ ಫ್ರೆಂಡ್ಸ್. ಚಿಕ್ಕ ಸಿಲಿಂಡ್ರಲ್ಲಿ ಗ್ಯಾಸ್ ಖಾಲಿ ಮಾಡೋಣ, ತುಂಬ ದಿನ ಆಯಿತು ಲೋಡ್ ಮಾಡಿಕೊಂಡು ಅಂತಂದ್ಬಿಟ್ಟು. ಆಮೇಲೆ ಈ ಥರ ಚಪಾತಿ ಥರ ತೆಳ್ಳಗೆ ತೀಡ್ಕೊಂಡು ಕರ್ಜಿಕಾಯಿ ಒತ್ತುತ್ತಾರಲ್ಲ ಫ್ರೆಂಡ್ಸ್, ಅದರಲ್ಲೂ ಮಾಡ್ಬೋದು, ಕೈಯಲ್ಲೂ ಮಾಡ್ಬೋದು ಫ್ರೆಂಡ್ಸ್. ಇದ್ರಲ್ಲಿ ಚೆನ್ನಾಗೈತಲ್ಲ ಮಾಡೋಕ್ಕೆ ಅಂದ್ಕೊಂಡು ಎತ್ಕೊಂಡೆ. ಇದು ತೊಗೊಂಡು ತುಂಬ ವರ್ಷ ಆಯಿತು ಫ್ರೆಂಡ್ಸ್, ಎಷ್ಟೋ ಐವತ್ತು ಅರವತ್ತು ರೂಪಾಯಿ ಇರಬೇಕು ಅಂತ ಅನ್ಕೋತೀನಿ. ಪ್ಲಾಸ್ಟಿಕ್ದು ಸಿಗ್ತೈತೆ ಫ್ರೆಂಡ್ಸ್, ಆದರೆ ಇವುಗಳೆಲ್ಲ ನನಗೆ ಅಷ್ಟೊಂದು ಇಂಟ್ರೆಸ್ಟ್ ಅನ್ಸಲ್ಲ ಫ್ರೆಂಡ್ಸ್. ಕೈಯಲ್ಲೇ ಮಾಡಬೇಕು, ಸಖತ್ತಾಗಿ ಬರ್ತೈತೆ. ಈ ಥರ ಹೂರ್ಣ ಮಧ್ಯದಲ್ಲಿ ಹಾಕ್ಬಿಟ್ಟು ಪ್ರೆಸ್ ಮಾಡಿಬಿಟ್ರೆ ಶೇಪೇ ಬರಲ್ಲ, ಅದು ನೋಡೋಕೆ ಕರ್ಜಿಕಾಯಿ ಥರನೇ ಕಾಣಿಸಲ್ಲ, ಗೊತ್ತಿಲ್ಲ ಅದೇನು ಅಂತ ಫ್ರೆಂಡ್ಸ್. ನೀಟಾಗಿ ಶೇಪ್ ಬರೋದು ತಗೋಬೇಕು ಅಂತ ಅನಿಸ್ತೈತೆ. ಯಾಕೆ ನಾನು ಕರ್ಜಿಕಾಯಿ ಮಾಡಲ್ಲ ಅಂದರೆ ಇದೇ ಕಾರಣ ಫ್ರೆಂಡ್ಸ್, ಅದರಲ್ಲಿ ಶೇಪ್ ಬರಲ್ಲ. ಕುಣಿಲಾರ್ದಿರೋರು ನೆಲ ಡೊಂಕು ಅಂತಾರಲ್ಲ ಫ್ರೆಂಡ್ಸ್, ಆ ಥರ ನಾನು ಮಾಡೋಕ್ಕೆ ಇಂಟ್ರೆಸ್ಟ್ ಇರಲ್ಲ ಈ ಈ ಅಡುಗೆನ, ಅದಕ್ಕೆ ಮಾಡಲ್ಲ. ಹೂರ್ಣನ ತುಂಬ ಹಾಕ್ಕೊಂಡು ಫಿಲ್ ಮಾಡ್ಕೋಬೇಕು ಫ್ರೆಂಡ್ಸ್. ತಿನ್ಬೇಕಾದ್ರೆ ಸೂಪರಾಗಿರ್ತೈತೆ. ಬೆಲ್ಲದಲ್ಲೂ ಮಾಡ್ಬೋದು, ಸಕ್ಕರೆಲ್ಲೂ ಮಾಡ್ಬೋದು ಫ್ರೆಂಡ್ಸ್. ಇದೇ ಫಸ್ಟ್ ಟೈಮ್ ನಾನು ಸಕ್ಕರೆಲ್ಲಿ ಮಾಡ್ತಾ ಇರೋದು, ನೋಡೋಣ ಹೆಂಗೆ ಬರುತ್ತೆ ಅಂತ ಅಂತ ಅಂದ್ಬಿಟ್ಟು. ಬೆಲ್ಲ ಚಚ್ಚಕ್ಕೆ ಕಷ್ಟ ಅಂತ ಅಂದ್ಬಿಟ್ಟು ಫ್ರೆಂಡ್ಸ್, ಶಾರ್ಟ್ ಆ್ಯಂಡ್ ಸ್ವೀಟಾಗಿ ಹೇಳ್ಬೇಕು ಅಂದರೆ ಎಲ್ಲದರಲ್ಲೂ ಟೆಕ್ನಿಕ್ ಉಪಯೋಗಿಸ್ತೀನಿ ನಾನು. ನೋಡಿ ಶೇಪೇ ಬರ್ತಾಯಿಲ್ಲ, ಸೈಡಲ್ಲಿ ಡಿಸೈನ್ ಇದ್ರು ವೇಸ್ಟು. ಹಿಂಗೆ ಆದರೆ ಆಗಲ್ಲ ಅಂದ್ಬಿಟ್ಟು ಕೈಯಲ್ಲೇ ಮಾಡೋಣ ಅಂದ್ಬಿಟ್ಟು ಚಪಾತಿ ತಿಡ್ದಂಗೆ ತಿಡ್ದೆ, ಹೂರ್ಣ ಮಧ್ಯದಲ್ಲಿ ಹಾಕ್ತೆ, ಅದನ್ನು ಫೋಲ್ಡ್ ಮಾಡಿಬಿಟ್ಟು ಚಾಕುನಲ್ಲಿ ಕಟ್ ಮಾಡಿಬಿಟ್ರೆ ಮುಗೀತು ಫ್ರೆಂಡ್ಸ್. ಇದೇ ಕರ್ಜಿಕಾಯಿ ಶೇಪು. ಅದೇನು ಒತ್ತೋದು ಅದು ಇದೆಲ್ಲ ವೇಸ್ಟು ಫ್ರೆಂಡ್ಸ್. ಕೈಯಲ್ಲಿ ಮತ್ತು ಇದನ್ನು ತುದಿಯಿಂದನೂ ಫೋಲ್ಡ್ ಮಾಡ್ಕೊಬರ್ಬೇಕು ಒಂದು ಕಡೆಯಿಂದ. ನನಗೆ ಒಂದೇ ಸತಿ ಫೋಲ್ಡ್ ಮಾಡೋದು ಆಯ್ತು ಬರ್ತೈತೆ ಫ್ರೆಂಡ್ಸ್, ಆದರೆ ಮರ್ತೋಗ್ಬಿಟ್ಟಿದ್ದೀನಿ, ತುಂಬ ದಿನ ಆಯಿತು. ಅದಕ್ಕೆ ಮೊದಲು ಈ ಕಡೆ ಫೋಲ್ಡ್ ಮಾಡ್ಕೊಂಡು ಆಮೇಲೆ ಈ ಕಡೆ ಫೋಲ್ಡ್ ಮಾಡ್ಕೊಳ್ತಾ ಇದ್ದೀನಿ. ಆವಾಗ ಶೇಪ್ ನನಗೆ ಕರೆಕ್ಟಾಗಿ ಬಂತು. ಇದೇ ಸಖತ್ತಾಗಿರ್ತೈತೆ ಫ್ರೆಂಡ್ಸ್ ನೋಡೋಕ್ಕೆ. ಎಷ್ಟು ಚಿಕ್ಕ ದಾರ ಮಾಡ್ಕೊಬೋದು, ಅಗಲಾರ ಮಾಡ್ಕೊಬೋದು, ಉದ್ದಗಾರ ಮಾಡ್ಕೊಬೋದು. ಒಂದೊಂದು ಒಂದು ವೆರೈಟಿ ಆಫ್ ಶೇಪ್ ಮಾಡಿಬಿಟ್ಟಿದ್ದೀನಿ. ಅದನ್ನು ನೋಡಿದ್ರೆ ಕರ್ಜಿಕಾಯಿ ಅನ್ಬಾರ್ದು, ಆ ರೇಂಜಿಗೆ ಮಾಡಾಕ್ಬಿಟ್ಟಿದ್ದೀನಿ. ಕೊನೆಯದಾಗಿ ಒಂದು ಇಷ್ಟ ಆಯಿತು ಫ್ರೆಂಡ್ಸ್, ಹತ್ತು ಹನ್ನೊಂದು ಹನ್ನೆರಡು ಆಯಿತು. ಎಣ್ಣೆನ ಚೆನ್ನಾಗಿ ಕಾಯಿಸ್ಕೋಬೇಕು. ಆಮೇಲೆ ಲೋ ಫ್ಲೇಮಲ್ಲಿ ಇಟ್ಕೊಂಡು ಎಲ್ಲ ಬಿಡಬೇಕು ಅಂತ ದೊಡ್ಡ ಟೈಟಾನಿಕ್ಕೆ ಮುಳುಗೋಯ್ತು ಫ್ರೆಂಡ್ಸ್. ನಮ್ಮ ಕರ್ಜಿಕಾಯಿ ಎಣ್ಣೆನಲ್ಲಿ ಮುಳುಗ್ತಾ ಇಲ್ಲ, ಅಂದರೆ ಎಣ್ಣೆ ಚೆನ್ನಾಗಿ ಕಾದ್ಬಿಟ್ಟಿತ್ತಲ್ಲ ಹಂಗಾಗಿ. ಇದನ್ನು ಮೀಡಿಯಮ್ ಫ್ಲೇಮಲ್ಲಿ ಇಟ್ಕೊಂಡೆ ಬೇಯಿಸ್ಕೋಬೇಕು ಫ್ರೆಂಡ್ಸ್. ಆದರೆ ಬೇಯಿಸ್ಕೊಳ್ಳೋಕೆ ಸಿಕ್ಕಾಪಟ್ಟೆ ಟೈಮ್ ತೊಗೊಳ್ತೈತೆ. ಒಂದು ಸಲ ಮಾಡಿಟ್ಕೊಬಿಟ್ರೆ ಫ್ರೆಂಡ್ಸ್ ಈ ರೆಸಿಪಿನ ಕಡಿಮೆ ಅಂದ್ರೂ ನಾವು ಒಂದೆರಡು ಮೂರು ತಿಂಗಳವರೆಗೂ ಸ್ಟಾಕ್ ಇಟ್ಕೊಂಡು ತಿನ್ಬೋದು. ಆಗಿನ ಕಾಲದಲ್ಲಿ ಅಡುಗೆಗಳಂದರೆ ಇದು ಫೇಮಸ್ ಅಲ್ಲ ಫ್ರೆಂಡ್ಸ್, ಮಾಡಿಟ್ಕೊಬಿಡೋದು, ಹಬ್ಬ ಮುಗಿದ್ಮೇಲೆಲ್ಲ ಬಾಯಾಡಿಸ್ತಾ ಇರೋದು, ಎಷ್ಟು ಚೆನ್ನಾಗಿರ್ತಾಯಿತ್ತು. ಎಳ್ಳು ಬೇಕಾದ್ರೆ ಹಾಕೋಬೋದು ಫ್ರೆಂಡ್ಸ್ ಇದ್ರೊಳಗೆ ಸ್ಟಫಿಂಗ್ಗೆ. ನಮ್ಮನೇಲಿ ಕರಿ ಎಳ್ಳು ಮಾತ್ರ ಇದ್ದಿದ್ದು, ಬಿಳಿ ಎಳ್ಳು ಇರಲಿಲ್ಲ, ಹಂಗಾಗಿ ಹಾಕ್ಕೊಂಡಿಲ್ಲ. ಈ ಕಲರ್ ಬಂದ ಮೇಲೆ ಎಲ್ಲ ಸೈಡ್ಗೆ ಎತ್ಕೊಬಿಟ್ರೆ ಇದೇ ನಮ್ಮ ಕರ್ಜಿಕಾಯಿ
ಫ್ರೆಂಡ್ಸ್. ಕರ್ಜಿಕಾಯಿ ಸ್ವಲ್ಪ ಆಗೈತೆ, ಇನ್ನಿಷ್ಟು ಬೇತೈತೆ, ಅವನು ಒದ್ದಾಡ್ತಾವನೆ ಇಲ್ಲಿ ಫ್ರೆಂಡ್ಸ್. ಶಿವ ಸ್ಟ್ಯಾಂಡೇ ಮಾಡ್ತೈತೆ ಅತ್ತಾಗೆ. ಬರೋಸತಿಗೆ ಸ್ಟೂಲ್ ಬಂದೈತಲ್ಲ ಫ್ರೆಂಡ್ಸ್ ಕೊಂಬಿದು, ಅದು ತಕೊಬಿಡೋಣ ಅಂತ ಪ್ಲಾನ್ ಮಾಡಿದ್ದೀವಿ, ಅದಕ್ಕೆ ಸ್ಟ್ಯಾಂಡ್ ತಕೋತಾ ಇಲ್ಲ. ಅಯ್ ಸೂಪರ್ ಅಪ್ಪು,
ನನ್ನ ಗಂಡ ಟ್ಯಾಲೆಂಟೆಡ್ ಫ್ರೆಂಡ್ಸ್, ಆದರೆ ಆಚೆ ಬರ್ತಾ ಇಲ್ಲ ಟ್ಯಾಲೆಂಟು.
ಪರಾಕ್ರಮಶಾಲಿ.
ಮಳೆ ಬಿಟ್ರೆ ಆರಾಮಾಗಿ ಕೊಂಡಿಸ್ಕೋಬೋದು.
ಹ್ಞೂ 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 ವರ್ಷ ವರ್ಷ ಇದೇ ಇಟ್ಕೋಬೋದು. ಮಾಡಪ್ಪ.
ಐಡಿಯಾ ಮಾಡಿಕೊಂಡಪ್ಪ
ಹ್ಞೂ ನೀನು ಬಿಡಪ್ಪ, ಕ್ರಿಮಿನಲ್ ಮೈಂಡೆಡು.
ಇಂದ ಮಾಡಿಕೊಟ್ರೆ
ಆಲ್ಮೋಸ್ಟ್ ಕರ್ಜಿಕಾಯಿ ಆಗ್ತಾ ಬಂತು ಫ್ರೆಂಡ್ಸ್. ಇದು ಎತ್ಬಿಟ್ಟು ನೀರು ಹೊಟ್ಲದು ಇದೈತೆ ಫ್ರೆಂಡ್ಸ್, ಇಟ್ಟು ಅದು ಹಾಕ್ಕೊಟ್ಬಿಡ್ತೀನಿ ಶಿವಾಗ ಸ್ನ್ಯಾಕ್ಸ್. ಈಗ ಪಾಪ ಇಷ್ಟು ಕೆಲಸ ಮಾಡ್ತೈತೆ.
ಡ್ರಮ ಡ್ರಮ ಕುಣಿಸ್ಕೊಂಡು ಸೀರೆ ಬೇಕಾದ್ರೆ ಕೆಳಗೆ ಬರ್ತದೆ.
ಹಾಂ, ಸ್ವಲ್ಪ ಹೈಟ್ ಬೇಕು ನಮಗೆ, ಟೇಬಲ್ ಚಿಕ್ಕದಲ್ಲ ಫ್ರೆಂಡ್ಸ್, ಹೈಟಾಗಿ ಕಾಣಿಸ್ತಾರೆ ದೇವ್ರು ಚೆನ್ನಾಗಿರ್ತೈತೆ ಅಂತ.
ಹ್ಞೂ ನೋಡಿ ನೋಡಿ ನಾನು ಸ್ಟ್ಯಾಂಡ್ ಹೆಂಗದ.
ಸೂಪರ್ ಬಿಡಪ್ಪ ನೀನು. ಫ್ರೆಂಡ್ಸ್, ಕರ್ಜಿಕಾಯಿ ಇಷ್ಟು ಮಾಡಿಕೊಂಡೆ, ರವೆ ಉಂಡೆ ಆಯಿತು. ಇನ್ನು ಒಬ್ಬಟ್ಟಿಗೆ ರೆಡಿ ಮಾಡ್ತೀನಿ. ಬೆಳಗ್ಗೆಗೆ ಪಾಯಸ, ನಾಲ್ಕು ಐಟಮ್ಸ್ ಬಿಟ್ಟು ಫ್ರೆಂಡ್ಸ್, ಇನ್ನೆಲ್ಲ ಖಾರದ್ದೇ ಮಾಡ್ಕೋತೀನಿ, ಪಲಾವು ಅದು ಇದು. ಓಕೆ ಫ್ರೆಂಡ್ಸ್, ಈಗ ನೀರು ಹೋಟ್ಲು ಹಾಕೋಣ ಬನ್ನಿರಿ. ಎಣ್ಣೆನೇ ಮಾಡಬೇಕಾಯ್ತು ಫ್ರೆಂಡ್ಸ್, ನೆನ್ನೆ ಶಾಪಿಂಗ್ ಹೋಗ್ಬಿಟ್ಟಿದ್ನಲ್ಲ, ಹಂಗಾಗಿ ಇದು ಉಳ್ಕೊಬಿಡ್ತು. ಅದಕ್ಕೆ ಬೇರೆ ಬಾಣಲಿಲಿ ಬೇರೆ ಎಣ್ಣೆ ಎತ್ಕೊಂಡಿದ್ದೀನಿ. ಅದು ಕರ್ಜಿಕಾಯಿ ಮಾಡಿರೋ ಎಣ್ಣೆಲಿ ಮಾಡಬಾರ್ದು, ಸಿಹಿ ಸಿಹಿ ಬಂದ್ಬಿಡ್ತೈತೆ ಅಂದ್ಬಿಟ್ಟೇನೋ. ಅದಕ್ಕೆ ಇದು ಮಾಡಿಕೊಂಡು ಎತ್ತಿಟ್ಬಿಟ್ಟು ಆಮೇಲೆ ಸೀರೆಗೆ ಬರೋಣ ಫ್ರೆಂಡ್ಸ್. ಶಿವ ಆಲ್ರೆಡಿ ಎಲ್ಲ ರೆಡಿ ಮಾಡ್ತೈತೆ, ಬ್ಯಾಕ್ಗ್ರೌಂಡು ಎಲ್ಲ ಸ್ಟಾರ್ಟ್ ಮಾಡೋಣ. ಇದು ಎತ್ತಿಟ್ಬಿಟ್ಟು ಹಿಂಗೆ ಮಾಡಿ ಮಾಡಿ ಆಗ್ತಾಯಿದ್ರೆ ಉಪ್ಸಾರು ಖಾರದ್ರಲ್ಲಿ ನಂಚ್ಕೊಂಡು ತಿಂತಾವ್ರೆ ಫ್ರೆಂಡ್ಸ್. ಉಪ್ಸಾರು ಖಾರ ಮ್ಯಾಚ್ ಆಗಲ್ಲಪ್ಪಿ ತಾನೇ, ಅಡ್ಜಸ್ಟ್ ಮಾಡ್ಕೊ, ಇನ್ನೇನು ಮಾಡೋದು ಸ್ನ್ಯಾಕ್ಸು. ಓಕೆ ಫ್ರೆಂಡ್ಸ್, ಸಂಜೆ ಸ್ನ್ಯಾಕ್ಸು ತಿಂದಾಯಿತು. ನೀರೋಟ್ಲು ಸಕ್ ಸಿಕ್ಕಾಪಟ್ಟೆ ಚೆನ್ನಾಗಿತ್ತು ಫ್ರೆಂಡ್ಸ್. ಹುಳಿ ಬಂದಮೇಲೆ ಟೇಸ್ಟ್ ಅನ್ನಿಸ್ತು ನನಗೆ. ಈಗ ನಾನು ಒಬ್ಬಟ್ಟಿಗೆ ಬೇಳೆ ಬೇಯಕ್ಕೆ ಇಟ್ಬಿಟ್ಟು ಹಿಟ್ಟು ಕಲಸಿಟ್ಬಿಟ್ಟು ದೇವ್ರಿಗೆ ದೇವ್ರಿಗೆ ಗೂಡು ಕ್ಲೀನ್ ಮಾಡಿದ್ದೀನಲ್ಲ ಫ್ರೆಂಡ್ಸ್, ಈ ದೇವಸ್ಥಾನಗೆಲ್ಲ ಅರ್ಶಿನ ಕುಂಕುಮ ಇಟ್ಕೊಳ್ತಾ ಇದ್ದೀನಿ. ಅಷ್ಟು ಶಿವ ಬರ್ತೈತೆ ಫ್ರೆಂಡ್ಸ್, ಹೊರಗಡೆ ಹೋಗೈತೆ. ಆಮೇಲೆ ಇಬ್ಬರು ಸೇರಿ ಡೆಕೋರೇಷನ್ ಸ್ಟಾರ್ಟ್ ಮಾಡ್ತೀವಿ ಫ್ರೆಂಡ್ಸ್. ಅಡುಗೆ ಕೆಲಸ ಎಲ್ಲ ಮೊದಲು ಮುಗಿಸ್ಕೊಬಿಡ್ಬೇಕು, ಆಮೇಲೆ ಮತ್ತೆ ಅಡುಗೆ ಮನೆ ಕಡೆ ಬರಬಾರ್ದು ಅಂದ್ಬಿಟ್ಟು ಊರಿಂದ ತಂದಿರೋ ಒಂದು ಬೇಳೆನೇ ತಂದಿದ್ದೀನಿ ಫ್ರೆಂಡ್ಸ್, ಸಾರಿ ಎತ್ಕೊಂಡಿದ್ದೀನಿ ಫ್ರೆಂಡ್ಸ್. ಒಬ್ಬಟ್ಟು ಮಾಡೋಣ ಅಂದ್ಬಿಟ್ಟು ಮಾಡ್ತಾ ಇರೋಣ, ಒಂದಲ್ಲ ಒಂದಿನ ನನಗೂ ಬರ್ತೈತೆ ಅನ್ನೋ ಆಸೆ ಫ್ರೆಂಡ್ಸ್. ಕಲ್ತು ಬಿಡೋಣ, ಒಬ್ಬಟ್ಟು ಕಲ್ತಿಲ್ಲ ಅಂದರೆ ನಾನು ಹೆಣ್ಮಗಳೇ ಅಲ್ಲ ಅಂತ ನಾನೇ ಡಿಸೈಡ್ ಮಾಡ್ಕೊಬಿಡ್ತೀನಿ. ಈ ಬೇಳೆ ಚೆನ್ನಾಗಿ ಬರಲ್ಲ ಫ್ರೆಂಡ್ಸ್ ನನ್ನ ಪ್ರಕಾರ, ಅಂಗಡಿ ಬೇಳೆನೇ ಚೆನ್ನಾಗಿ ಬರೋದು ಒಬ್ಬಟ್ಟಿಗೆ. ನೋಡೋಣ, ಟ್ರೈ ಮಾಡೋಣ. ರುಬ್ಬಿ ಮಾಡೋದಲ್ವ ಬೇಳೆನ, ಚೆನ್ನಾಗಿ ಬರ್ಬೋದು.
ಆ ಬೇಳೆಗೆ ನೀರು ಹಾಕ್ಬಿಟ್ಟು ಎರಡು ವಿಸಿಲ್ ಹಾಕಿ ಬಿಟ್ಟೆ ಫ್ರೆಂಡ್ಸ್. ಅದೇ ಮಾಡಿದ್ದು ಒಂದು ದೊಡ್ಡ ಮಿಸ್ಟೇಕು, ಏನಾಯಿತು ಅಂತ ನೀವೇ ನೋಡಿ. ಆಮೇಲೆ ಮೈದಾ ತಗೊಂಡು ಅದಕ್ಕೊಂದು ಸ್ವಲ್ಪ ಚಿರೋಟಿ ರವೆ, ಸ್ವಲ್ಪ ಕಲರ್ಗೆ ಅರಿಶಿನ ಹಾಕ್ಕೊಂಡು ಮಿಕ್ಸ್ ಮಾಡಿಕೊಂಡು ಆಮೇಲೆ ಸ್ವಲ್ಪ ಸ್ವಲ್ಪ ನೀರು ಹಾಕಿ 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 ಮಿಕ್ಸ್ ಮಾಡ್ಕೊಳ್ತಿದ್ದೀನಿ. ಇದು ಮಾಡ್ಕೊಳ್ತಾ ಇರೋದು ಒಬ್ಬಟ್ಟಿಗೆ ಫ್ರೆಂಡ್ಸ್. ಇವತ್ತೇ ಯಾಕೆ ನಾಳೆ ಅಡುಗೆಗೆ ಅಂದರೆ ನಾನು ಇದರಲ್ಲೆಲ್ಲ ಸ್ವಲ್ಪ ಸ್ಲೋ ಫ್ರೆಂಡ್ಸ್, ಬರಲ್ವಲ್ಲ, ಆಗಕ್ಕೆ ನಾಳೆ ಮಾಡ್ಕೊಂಡು ಕುತ್ಕೊಂಡ್ರೆ ಇಡೀ ದಿನ ತೊಗೊಬಿಡ್ತೀನಿ. ಅದಕ್ಕೆ ಇವತ್ತೆಲ್ಲ ರೆಡಿ ಮಾಡಿಕೊಂಡು ನಾಳೆ ಬಿಸಿ ಬಿಸಿ ಮಾಡಾಕ್ಬೋದು ಅಂತ ಅಂದ್ಬಿಟ್ಟು ಎಣ್ಣೆನೂ ಜಾಸ್ತಿ ಹಾಕಿ ಮಿಕ್ಸ್ ಮಾಡಿ ಬಟ್ಲಗಾಕಿ ಸೈಡ್ಗಿಟ್ಟೆ. ಅಷ್ಟ್ರಲ್ಲಿ ದೇವ್ರ ಸಾಮಾನೆಲ್ಲ ಒರೆಸಿಟ್ಟಿದ್ನಲ್ಲ ಆವಾಗಲೇ, ಅದಕ್ಕೆ ಗಂಧ ಅರ್ಶಿನ ಕುಂಕುಮ ಎಲ್ಲ ಇಟ್ಕೊಬಿಡೋಣ ಅಂದ್ಬಿಟ್ಟು ರೆಡಿ ಮಾಡ್ಕೊಳ್ತಾ ಇದ್ದೀನಿ. ಹಬ್ಬದ ಎರಡು ದಿನ ಮುಂಚೆನೂ ಈ ಕೆಲಸಗಳು ಮಾಡಿಟ್ಕೊಂಡ್ರೆ ಬೆಸ್ಟ್ ಆಗೋದು ಫ್ರೆಂಡ್ಸ್. ಎಲ್ಲ ನಾನು ಎಷ್ಟೇ ಫಾಸ್ಟಾಗಿ ಒಂದು ವಾರದಿಂದನೂ ಕೆಲಸ ಸ್ಟಾರ್ಟ್ ಮಾಡಿದ್ರು ಮತ್ತೆ ಹಬ್ಬದ ಹಿಂದಿನ ದಿನ ಮಾಮೂಲಿ ಕೆಲಸನೇ ಇತ್ತು ಫ್ರೆಂಡ್ಸ್. ನನಗೆ ಇಕ್ಕಟ್ಟು ಮನೆ ಅಲ್ವಾ, ಧೂಳು ಗಲೀಜು ಎಲ್ಲ ಜಾಸ್ತಿ, ಹಾಗಾಗಿ ಈ ದಿನನೂ ಎಲ್ಲ ಕ್ಲೀನ್ ಮಾಡ್ಕೊಳ್ಳೋಂಗಾಯಿತು. ಸದ್ಯ ದೇವ್ರದ್ದು ಇದು ಸಾಮಾನುಗಳು ಕ್ಲೀನ್ ಮಾಡ್ಕೊಳ್ಳೋಕ್ಕೆ ಒಂದೊಳ್ಳೆ ಟಿಪ್ಪು ಕಂಡಿಡ್ಕೊಂಡೆ, ಅದರಿಂದ ಒಂದು ಸ್ವಲ್ಪ ಹೆಲ್ಪ್ ಆಯ್ತು. ಇಲ್ಲಾಂದರೆ ಇದಕ್ಕೆ ಎರಡು ಅವರ್ ಟೈಮ್ ಎತ್ತಿಡಬೇಕಾಗಿತ್ತು ನಾನು.
ನೀವು ಹಿಂಗೆ ಮಾಡಿ ಫ್ರೆಂಡ್ಸ್. ಅರ್ಜೆಂಟಲ್ಲಿ ದೇವ್ರ ಸಾಮಾನು ಕ್ಲೀನ್ ಮಾಡಬೇಕಂದ್ರೆ ಬಿಸಿನೀರಲ್ಲಿ ನಾನು ಹೇಳ್ತಲ್ಲ ಆ ಥರ ಟಿಪ್ ಫಾಲೋ ಮಾಡಿಬಿಡಿ. ಜಾವತ್ ಪುಡಿ, ಗಂಧ, ಅರಿಶಿನ ಎಲ್ಲ ಮಿಕ್ಸ್ ಮಾಡಿಕೊಂಡು ಆಮೇಲೆ ದೇವ್ರ ಸಾಮಾನಿಗೆ ಎಲ್ಲ ಇಟ್ಕೊಂಡು ರೆಡಿ ಮಾಡಿಕೊಂಡು ಆಮೇಲೆ ಬಾಗಿಲ್ಗೂ ಅಷ್ಟೇ ಫ್ರೆಂಡ್ಸ್, ನಾನು ಪೇಂಟ್ ಮಾಡ್ಕೊಂಡಿದ್ದೀನಲ್ಲ ಅದನ್ನು ಹಂಗೆ ಬಿಟ್ಬಿಡಲ್ಲ ನಾನು. ಅದಕ್ಕೂ ಸಹ ಈ ಥರ ಗಂಧನ ಎಲ್ಲ ಹಚ್ಚಿಬಿಟ್ಟು ಮಧ್ಯೆ ಕುಂಕುಮ ಇಟ್ಕೋತೀನಿ, ಗಮ್ ಅಂತ ಇರ್ತೈತೆ. ಮತ್ತು ಬಾಗಲ್ನ ನಾವು ಎಷ್ಟು ನೀಟಾಗಿ ಇಟ್ಕೊಳ್ತೀವೋ ಅಷ್ಟು ಲಕ್ಷ್ಮೀ ದೇವಿಗೆ ಇಷ್ಟ ಆಗುತ್ತೆ, ಆಕರ್ಷಣೆ ಆಗುತ್ತೆ ಅಂತ ಹೇಳ್ತಾರೆ. ಅದಕ್ಕೋಸ್ಕರ
ನಿಮ್ಮ ಇದು ಬಾಗ್ಲಿಂದ ಇರೋ ಗೋಡನ್ನ ಎಲ್ಲ ತೆಗ್ದು ಟಾಮ್ ರೂಮ್ಗೆ ಶಿಫ್ಟ್ ಮಾಡಮ್ಮ. ಟಾಮು, ನಿನ್ನ ರೂಮ್ನ ಬಾಡಿಗೆ ಕೊಡು ಒಂದಿನ, ನಮ್ಮ ಬೆಡ್ಶೀಟು ಡ್ರಮ್ ಎಲ್ಲ ಇಕ್ಕೋತೀವಿ.
ಬೆಡ್ಶೀಟ್ ಅದಕ್ಕೆ
ಈಗ ಒತ್ಕೊಳ್ಳೋ ಬೆಡ್ಶೀಟು ದಿಂಬುಗಳು ಮಾತ್ರ ಇಕ್ಕು.
ಇರ್ತೀನಿ.
ಹಾಂ, ಇನ್ನು ಮಿಕ್ಕಿದೆಲ್ಲ ಟಾಮ್ ರೂಮ್ಗೆ ಶಿಫ್ಟ್. ನಾಳೆ ಸಂಜೆ ಎತ್ಕೊಬರೋಣ ಫ್ರೆಂಡ್ಸ್. ಓ, ಇವಾಗ ತಂದಿರೋ ಹೊಸ ಕಳಶ ನೋಡಿ ಫ್ರೆಂಡ್ಸ್, ಈಗ ತಂದಿರೋದು. ವೇಟು ಐತೆ, ಅಷ್ಟಲಕ್ಷ್ಮಿ ಇರೋದು. ಇರ್ಲಿಲ್ವಲ್ಲ ಅದಕ್ಕೆ ತರಿಸ್ದೆ ಫ್ರೆಂಡ್ಸ್. ಐನೂರು ರೂಪಾಯಿ ಅಂತೆ ಫ್ರೆಂಡ್ಸ್. ನಾನು ಪ್ಲೇನ್ ಆಗಿರೋದು ತಗೋಬೇಕು, ಕಡಿಮೆ ರೇಟ್ ಇರ್ತೈತೆ ಅಂದರೆ ಅವೆಲ್ಲ ತಗ್ಗೋಗ ತಗ್ಗೋಗ್ತಾವಂತೆ, ಅದಕ್ಕೆ ಪರ್ಮನೆಂಟಾಗಿ ಬೇಕಲ್ಲ ಅಂದ್ಬಿಟ್ಟು ಇದೇ ತಗೊಬಂದೈತೆ. ಓಕೆ ಫ್ರೆಂಡ್ಸ್, ಇದೆಲ್ಲ ಶಿಫ್ಟ್ ಆದ್ಮೇಲೆ ಏನು ಗಲಗಲ ಕಾಯಿನ್ಗಳು ಲಕ್ಷ್ಮೀದೇವಿ ಇವತ್ತೇ ಉದುರ್ತಾವ್ರೆ, ಕೆಳಗೆ ಬಿಡಿಸ್ಬಾರ್ದು ಕಾಯಿನ್ಗಳು ಇತ್ತಪ್ಪ. ಓಕೆ ಫ್ರೆಂಡ್ಸ್, ಶಿವಾದ ಒಂದು ಇಪ್ಪತ್ತು ನಿಮಿಷ ಇಲ್ಲೆಲ್ಲ ಕೆಲಸ ಐತೆ. ನಾನು ಅಷ್ಟರಲ್ಲಿ ಒಬ್ಬಟ್ಟು ಗ್ರೂಪ್ ಬೇಕಲ್ಲ ಫ್ರೆಂಡ್ಸ್, ಬೇಳೆನ ಎರಡು ವಿಸಿಲ್ ಬರ್ಸಿದ್ದೀನಿ, ನೋಡೋಣ ಬೆಂದೈತೋ ಇಲ್ಲೋ. ಹಿಂಗಂದ್ರೆ ಈ ಸಸಿಟ್ ಹಸಿಟ್ ಇರಬೇಕು, ಹಂಗಿದ್ರೆ ಕರೆಕ್ಟಾಗಿ ಬರ್ತೈತೆ ಅಂತ ದೊಡ್ಡವ್ರು ಹೇಳ್ತಾರೆ. ನೋಡೋಣ ಫ್ರೆಂಡ್ಸ್, ಅದೊಂದು ರುಬ್ಬಿಟ್ಬಿಟ್ರೆ ಇನ್ನು ಅಡುಗೆ ಕೆಲಸ, ಅಡುಗೆ ಮನೆಗೆ ನುಗ್ಗಂಗೆ ಇಲ್ಲ ನಾನು. ಇನ್ನೆಲ್ಲ ದೇವ್ರಿಗೆ ರೆಡಿ ಮಾಡೋದೆ, ಸ್ವಲ್ಪ ಡೆಕೋರೇಷನು, ರಂಗೋಲಿ ಹಾಕ್ಬೇಕು ಫ್ರೆಂಡ್ಸ್. ನೋಡ್ತಾ ಇದ್ದೀನಿ ಮಳೆ ಬರೋಂಗೈತಾ ಬರೋದೇ ಇದ್ದಂಗೈತಾ ಅಂದ್ಬಿಟ್ಟು. ಈಗ ಏಳುವರೆ, ಒಂಬತ್ತು ಗಂಟೆ ಗಂಟೆ ನೋಡ್ಬಿಟ್ಟು ಆಮೇಲೆ ರಂಗೋಲಿ ಕೂತ್ಕೊಡ್ತೀನಿ. ಒನ್ ಅವರ್ ಹಾಕ್ಬಿಡ್ತೀನಿ ಕಲರ್ಸ್ ಎಲ್ಲ, ಆಮೇಲೆ ಮಲ್ಕೊಬಿಟ್ರೆ ಸೊರೋಗ್ತೈತೆ.
ಗಟ್ಟಿ ಬೇಳೆ ಎರಡು ವಿಸಿಲ್ಗೆ ಕರೆಕ್ಟಾಗಿ ಬೆಂದಿರ್ತೈತೆ ಅಂತ ಓಪನ್ ಮಾಡಿ ನೋಡಿದ್ರೆ ನನಗೋಸ್ಕರ ದೊಡ್ಡ ಶಾಕ್ ಆದಿತ್ತು ಫ್ರೆಂಡ್ಸ್. ಬೇಳೆನ ಮರ್ಯದಿಂದ ಬೇಗ ಹಾಕಬೇಕಾಗಿತ್ತು. ಒಂದು ಸ್ಪೂನ್ ಎಣ್ಣೆನ ಹಾಕಿದೆ ಬೇಗ ಬೇಯಲಿ ಅಂದ್ಬಿಟ್ಟು, ಅದು ಆಮ್ಲೇನೇ ಆಗೋಗೈತೆ ಛೇ ಅಂತ ಅನಿಸ್ತು. ಆದರೂ ಏನು ಮಾಡೋಕ್ಕಾಗಲ್ಲ ಫ್ರೆಂಡ್ಸ್, ನನ್ನ ಹಣೆ ಬರಹ.
ಅಲ್ಲ ಫ್ರೆಂಡ್ಸ್, ಕುಕ್ಕರ್ಗೆ ಹಾಕ್ಬಿಟ್ಟು ವಿಸಿಲ್ ಮೇಲೆ ವಿಸಿಲ್ ಮೇಲೆ ಮೂರು ನಾಲ್ಕು ವಿಸಿಲ್ ಬರ್ಸಿದ್ರು ನುಣ್ಣಗಾಗ್ತಾ ಇರಲಿಲ್ಲ ಬೇಳೆ ಸಾರಲ್ಲಿ. ನಾನೇ ಮಾಡಿದ ಮಿಸ್ಟೇಕು ಫ್ರೆಂಡ್ಸ್, ಒಂದು ಅರ್ಧ ಸ್ಪೂನ್ ಎಣ್ಣೆ ಹಾಕಿದೆ ಬೇಗ ಬೇಯಲಿ.
ನಿಮ್ ಪಾದ ಜೆರಾಕ್ಸ್ ಮಾಡ್ಕೊಟ್ಬಿಡಿ, ಎಲ್ಲ ಕಡೆ ಅಂಟಿಸ್ಬಿಡ್ತೀವಿ.
ಈಗ ಇದನ್ನ ಬೆಲ್ಲ ಹಾಕಿ ಏಲಕ್ಕಿ ಹಾಕಿ ರುಬ್ಬಿಡ್ತೀನಿ. ತೆಂಗಿನಕಾಯಿ ಹಾಕಲ್ಲ ಫ್ರೆಂಡ್ಸ್, ಬೇಡ. ಇದು ಬೆಳಗ್ಗೆ ನೋಡ್ತೀನಿ ಹದ ಪಾಯಸ ಪಾಯಸ ಆಯ್ತು ಅಂದರೆ ರವೆ ಹುರಿತೀನಿ, ಹಾಕ್ತೀನಿ, ಮಿಕ್ಸ್ ಮಾಡ್ತೀನಿ, ಒಬ್ಬಟ್ಟು ತಟ್ತೀನಿ, ಹಂಗೆ ಮಾಡ್ತೀನಿ ಫ್ರೆಂಡ್ಸ್. ಈಗ ಇದನ್ನ ಬೆಲ್ಲ ಚುಚ್ಚಾಕ್ಬಿಟ್ಟು ರುಬ್ಬಿಟ್ಬಿಡ್ತೀನಿ. ಬೇಳೆ ಪಾಯಸ, ಬೇಳೆ ಪಾಯಸ, ತೊಗರಿಬೇಳೆ ಪಾಯಸ ಮಾಡುವ ವಿಧಾನ ಫ್ರೆಂಡ್ಸ್. ಒಬ್ಬಟ್ಟಿಂದ ತೊಗರಿಬೇಳೆ ಪಾಯಸಕ್ಕೆ ಫಿಕ್ಸ್ ಆಗಿದ್ದೀನಿ. ಇದನ್ನು ಇದರ ತುಂಬ ಹಾಲನ್ನು ಹಾಕಿ ಮಿಕ್ಸ್ ಮಾಡಿ ಕುದಿಸಿ ಗೋಡಂಬಿ ದ್ರಾಕ್ಷಿ ಹಾಕಿ ಅಷ್ಟೇ ಫ್ರೆಂಡ್ಸ್. ರವೆ ಹುರಿದು ಹಾಕೋತೀನಿ, ಗಟ್ಟಿ ಬತ್ತೈತೆ. ಇಷ್ಟೇ ಫ್ರೆಂಡ್ಸ್. ಇದನ್ನ ಹಿಂಗೆ ಇಟ್ಟು ಮತ್ತು ಇದು ಬಸ್ತಿರೋ ನೀರಲ್ಲೇ ರಸಂ ಮಾಡ್ಕೋತೀನಿ ನಾಳೆಗೆ, ಕರೆಕ್ಟಾಗಿ ಸರಿ ಹೋಗ್ತೈತೆ ಫ್ರೆಂಡ್ಸ್. ಕಳಶ ಚೊಂಬು ದೀಪಗಳೆಲ್ಲ ತೊಳೆದಿಟ್ಟಿದ್ದೀನಿ. ಈಗ ಶಿವ ಹೊರಗಡೆ ಒಂದು ಸ್ವಲ್ಪ ಹೋಗೈತೆ, ಅಷ್ಟರಲ್ಲಿ ಹೂವು ಕಟ್ಕೊಬಿಡ್ತೀನಿ ಫ್ರೆಂಡ್ಸ್. ನಾನೇನು ಪ್ಲ್ಯಾನ್ ಮಾಡಿದ್ದೆ ಅಂದರೆ ಇದನ್ನು ಹಾರ ಥರ ಕಟ್ಟಿ ಹಾಕೋಣ ಅಂತ ಕೇಳಿದೆ. ಮತ್ತು ಇದನ್ನು ಇಲ್ಲ ಈ ಥರ ದೊಡ್ಡ ದೊಡ್ಡ ಹೂವು ಐತಲ್ಲ ಫ್ರೆಂಡ್ಸ್, ಇದನ್ನು ಪೋಣಿಸ್ಬಿಟ್ರೆ ಸಖತ್ತಾಗಿ ಕಾಣಿಸ್ತೈತೆ. ಈ ಥರ ಹಾರ ಚೆನ್ನಾಗಿ ಕಾಣಿಸಲ್ಲ, ಹಾಕಿದ್ರೆ ಮಲ್ಲಿಗೆ ಹಾರ ಹಾಕಬೇಕು ಅಂತ ಹೇಳ್ತು ಶಿವ. ಅದಕ್ಕೆ ಇದನ್ನೇ ಪೋಣಿಸ್ಬಿಡೋಣ ಅಂತ ಅನ್ಕೋತಾ ಇದ್ದೀನಿ ಫ್ರೆಂಡ್ಸ್, ಸಖತ್ತಾಗಿ ಕಾಣಿಸ್ತೈತೆ ಅಂತ.
ಇದೇನು ಕಟ್ಟೋದು ಬೇಡ. ಮಧ್ಯೆ ಮಧ್ಯೆ ಈ ಥರ ರೋಸ್ ಹಾಕ್ಬಿಟ್ಟು ಪೋಣಿಸ್ಬಿಟ್ರೆ ಹಾರ ಮಾಡ್ಬೋದು. ಇವನಿಗೆ ಹೊಟ್ಟೆ ಹಸ್ಕೊಬಿಟ್ಟೈತೆ ಫ್ರೆಂಡ್ಸ್. ಶಿವ ಹಾಲು ಈಗ ತರಕ್ಕೆ ಹೋಗೈತೆ, ಮರ್ತು ಮರ್ತು ಬರ್ತೈತೆ ಎರಡು ಸಲ ಹೋಗ್ಬಿಟ್ಟು. ಆಯ್ತು ಇರು ಟಾಮು, ಈಗ ಕಳ್ಸಿದ್ದೀನಿ. ನಾಳೆ ಹಬ್ಬ ಬೇಜಾರು ಮಾಡ್ಕೋಬಾರ್ದು ಹೆಣ್ಮಕ್ಳು. ಮೊದಲು ಕಮಲದ ಹೂವನ ನೋಡಿದೆ, ಸಖತ್ತಾಗೈತಲ್ಲ ಫ್ರೆಂಡ್ಸ್. ಫಸ್ಟ್ ಟೈಮ್ ತಂದಿರೋದು. ಇದು ಅರಳಿಸಿದ್ರೆ ಬೇಗ ಉದುರೋಗ್ತಿತ್ತಲ್ಲ, ಅದಕ್ಕೆ ಈ ಥರ ಮಡ್ಚಿ ಮಡ್ಚಿ ಇಡಬೇಕು ಅಂತ ದಿವ್ಯಾ ಕೇಳ್ಕೊಡ್ತು. ಅದಕ್ಕೆ ನಾಳೆಗೆ ಟ್ರಯಲ್ ನೋಡಿದೆ. ಆಮೇಲೆ ಸೂಜಿ ದಾರ ಎರಡು ಮಡತೆ ಪೋಣಿಸ್ಕೊಂಡು ಆಮೇಲೆ ಈ ಥರ ಪೋಣ್ಸೋಕೆ ಸ್ಟಾರ್ಟ್ ಮಾಡ್ಕೊಬಿಟ್ಟೆ ಫ್ರೆಂಡ್ಸ್. ಸ್ವಲ್ಪ ದಪ್ಪ ಇತ್ತು ಹೂವು, ನೋಡೋಕ್ಕೆ ಚೆನ್ನಾಗಿ ಕಾಣಿಸುತ್ತೆ ಅಂದ್ಬಿಟ್ಟು ಮಧ್ಯೆ ಮಧ್ಯೆ ಗುಲಾಬಿ ಹಾಕ್ಕೊಂಡಿದ್ರೆ ಇನ್ನೂ ಲುಕ್ ಚೆನ್ನಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನನಗೆ ಯಾಕೋ ಗುಲಾಬಿ ಒಳಗಡೆ ಮುಳುಗೋಗ್ತೈತೆ, ಕಾಣಿಸಲ್ಲ ಅಂತ ಅಂದ್ಕೊಂಡೆ. ನೋಡಿದ್ರೆ ಪ್ಲೈನ್ ಹೂವು ಆಗ್ಬಿಡ್ತು, ಅದು ನೋಡೋಕೆ ಅಷ್ಟೊಂದು ಲುಕ್ ಚೆನ್ನಾಗಿ ಕಾಣಿಸಲ್ಲ. ನೆಕ್ಸ್ಟ್ ವರ್ಷ ಏನಾರ ಟ್ರೈ ಮಾಡಿದ್ರೆ ಮಧ್ಯೆ ಮಧ್ಯೆ ಗುಲಾಬಿನೂ ಹಾಕಬೇಕು. ನೋಡಿ ಎಲ್ಲ ಕಟ್ಟಿದಾದ್ಮೇಲೆ ಟ್ರೈ ಮಾಡ್ತಿದ್ದೀನಿ. ಛೇ, ಹಿಂಗೆ ಹಾಕಿದ್ರೆ ಚೆನ್ನಾಗಿರೋದಲ್ಲ, ಯಾಕೆ ಹಿಂಗೆ ನಾನು ತಲೆ ಕೆಟ್ಟಂಗೆ ಮಾಡ್ಕೊಂಡೆ ಅಂದ್ಬಿಟ್ಟು ಎಲ್ಲ ಹೋದ್ಮೇಲೆ ರೈಲ್ ಹೋದ್ಮೇಲೆ ಟಿಕೆಟ್ ತೊಗೊಂಡೆ ಫ್ರೆಂಡ್ಸ್.
ಫ್ರೆಂಡ್ಸ್ ಈ ಥರ ಹಾರ ರೆಡಿ ಮಾಡ್ಕೊಂಡಿದ್ದೀನಿ, ಕರೆಕ್ಟಾಗಿ ಸರಿ ಹೋಯ್ತು. ಇನ್ನು ಹೂವು ಕಟ್ಕೊಳ್ಳೋ ಅವಶ್ಯಕತೆ ಇಲ್ಲ ಫ್ರೆಂಡ್ಸ್. ಈಗ ನಾವಿಬ್ರು ಸೀರೆ ಉಡ್ಸೋಕ್ಕೆ ರೆಡಿ ಆಗ್ತಾ ಇದ್ದೇವೆ. ಓಕೆ ಫ್ರೆಂಡ್ಸ್, ಈಗ ನಾವು ಮೊದಲು ಬ್ಯಾಕ್ಗ್ರೌಂಡ್ನ ನಾವು ರೆಡಿ ಮಾಡ್ಕೊಬಿಡ್ತೀವಿ, ಆಮೇಲೆ ಮುಂದೆ ಸೀರೆ ಉಡ್ಸೋಕೆ ಸರೋಗ್ತಿದೆ. ಈ ರೀತಿ ಪ್ಲಾನ್ ಮಾಡ್ಕೋತಾ ಇದೀವಿ ಫ್ರೆಂಡ್ಸ್. ಈಗ ನಮ್ಮ ಬ್ಯಾಕ್ಗ್ರೌಂಡ್ ಪ್ಲಾನಿಂಗ್ ನಡೀತಾ ಇದೆ ಫ್ರೆಂಡ್ಸ್. ವೆರಿ ಡೀಪ್ ಡಿಸ್ಕಷನ್ನು ಡಿಸ್ಕಷನ್ನು
ಇಷ್ಟು ಸಾಕಲ್ವೇ?
ಸಾಕಾ?
ಹ್ಞೂ, ಇಲ್ಲಿ ಇಷ್ಟು ಬರ್ತದೆ ಮಕ್ಕೋಣ.
ಹಾಂ ಹಾಂ ಸಾಕು. ಓಕೆ ಫ್ರೆಂಡ್ಸ್, ಈಗ ನಮ್ಮ ಬ್ಯಾಕ್ಗ್ರೌಂಡು ಪ್ಲಾನ್ ಮಾಡ್ತಾರೋದು ನಾವು ಹೆಂಗಂದ್ರೆ, ಇಲ್ಲೊಂದು ಬಾಳೆ ಎಲೆ, ಅಲ್ಲೊಂದು ಬಾಳೆ ಎಲೆ, ಅಲ್ಲೊಂದು ಬಾಳೆ ಎಲೆ, ಮಧ್ಯೆ ಮಧ್ಯೆ ಫ್ಲವರ್ ಅಂಟಿಸೋದು. ನ್ಯಾಚುರಲ್ ಸ್ಕ್ರೀನ್ ರೆಡಿ ಮಾಡೋದು, background screen, natural background screen ready ಮಾಡ್ತಾ ಇದೀವಿ ಫ್ರೆಂಡ್ಸ್. ಅದೇ ನನ್ನ ಗಂಡ ಸ್ವಲ್ಪ ಏನು ಮಾಡ್ತಾರೋ ನನಗೆ ಅರ್ಥ ಆಗ್ತಾ ಇಲ್ಲ ಫ್ರೆಂಡ್ಸ್. ದೇವರಣೆ ಅಪ್ಪಿ, ಇದೇನು ಮಾವನೆಲೆ ನನ್ನ ಅಪ್ಪಿ ದಾರ ಕಟ್ಬಿಡಿ ಹೆಂಗ್ ಮಾಡ್ತೀಯಪ್ಪಿ, ನನಗೆ ತಲೆನೇ ಓಡ್ತಾ ಇಲ್ಲ.
ಏ ಬಡಗಲ್ಲ ತರದತ್ತ ಬರ.
ಶಿವ ಹಂಗ ಹಿಂಗ ಇಂಜಿನಿಯರ್ ತಲೆ ಉಪಯೋಗಿಸಿ ಒಂದು ಐಡಿಯಾ ಮಾಡ್ತು ಫ್ರೆಂಡ್ಸ್. ಅದು ಐಡಿಯಾ ನನಗೆ ಇಷ್ಟ ಆಗಲಿಲ್ಲ, ಅದಕ್ಕೆ ಆ ಕಡೆಯಿಂದ ಈ ಕಡೆ ಬೇತಾಳ ಥರ ಓಡಾಡ್ತಿದ್ದೆ. ಆಮೇಲೆ ನಾನೇ ಐಡಿಯಾ ಕೊಟ್ಟೆ, ನಿನ್ನ ದಾರನೆಲ್ಲ ಕಿತ್ತಿ ಎಸಿ ನಾನೊಂದು ಐಡಿಯಾ ಕೊಡ್ತೀನಿ ಅಂದ್ಬಿಟ್ಟು. ಮೊದಲು ಡಬಲ್ ಟೇಪ್ ತಂದಿದ್ವಿ ಫ್ರೆಂಡ್ಸ್, ಇದೇ ಫಸ್ಟ್ ಟೈಮ್ ಡಬಲ್ ಟೇಪ್ ತಂದಿದ್ದು. ಇದ್ರಲ್ಲಿ ಅಂಟಿಸ್ರೆ ಬಾಳೆಲೆ ಅಂಟ್ಕೋತೈತೆ ಅಂತ ಶಿವ ಇಲ್ಲ ಅಂಟ್ಕೊಳ್ಳಲ್ಲ ಉದ್ರೋಗ್ತೈತೆ ಅಂತ ಅಂದ್ಬಿಟ್ಟು ಇಬ್ಬರು ಕಾಂಪಿಟೇಷನಲ್ಲಿ ಅಂಟಿಸಿದ್ವಿ. ಆಮೇಲೆ ಸಕ್ಸಸ್ ಆಗೋಯ್ತು. ನಾನು ಹೇಳೋದು ಕೇಳಲ್ಲ ಫ್ರೆಂಡ್ಸ್, ಹೆಂಡ್ತಿ ಮತ್ತೆ ಯಾವಾಗಲೂ ಗಂಡ ಕೇಳಬೇಕು, ಆವಾಗಲೇ ಉದ್ಧಾರ ಆಗೋದು. ಆದರೆ ಗಂಡು ಮಕ್ಳು ಕೇಳಲ್ಲ ಅಷ್ಟೇ. ಮೂರು ಎಲೆನ ಅಂಟಿಸ್ಕೊಬಿಟ್ರೆ ನಮ್ಮ ಲಕ್ಷ್ಮಿ ಹಿಂದೆ ಸೂಪರಾಗಿ ಕಾಣಿಸುತ್ತೆ ಫ್ರೆಂಡ್ಸ್. ನ್ಯಾಚುರಲ್ ಬ್ಯಾಕ್ಗ್ರೌಂಡು ನನಗೆ ಸಿಕ್ಕಾಪಟ್ಟೆ ಇಷ್ಟ ಈ ಥರ ರೆಡಿ ಮಾಡೋಕ್ಕೆ. ಈ ಥರ ವರಲಕ್ಷ್ಮಿ ಹಬ್ಬ ಬಂದಾಗೆಲ್ಲ ನಾನು ಶಿವಾಗ ಐಡಿಯಾ ಕೊಡ್ತೀನಿ ಫ್ರೆಂಡ್ಸ್. ನಮ್ಗೆ ಇಷ್ಟೊಂದು ಟ್ಯಾಲೆಂಟ್ ಇತ್ತು, ಆ ಟ್ಯಾಲೆಂಟ್ ನಾವು ವೇಸ್ಟ್ ಮಾಡೋದು ಯಾಕೆ? ನಾವು ಬ್ಯಾಕ್ಗ್ರೌಂಡ್ ರೆಡಿ ಮಾಡ್ತೀವಿ ಅಂತ ಒಂದು ಬೋರ್ಡ್ ಹಾಕೋಬಿಡೋಣ, ನಾವೆಲ್ಲೋ ಹೋಗ್ಬಿಡ್ತೀವಿ ಅಂತೀನಿ. ಬೇಡ ಬೇಡ, ಜನಗಳಿಗೆ ಅಷ್ಟು ಧೈರ್ಯ ಇಲ್ಲ ಅಂತ ಅಂದ್ಬಿಡ್ತೈತೆ. ಆದರೂ ಬಿಟ್ಬಿಡ್ತೀನಿ ಫ್ರೆಂಡ್ಸ್, ಏನು ಮಾಡೋಕ್ಕಾಗಲ್ಲ. ಆಮೇಲೆ ಮಧ್ಯದಲ್ಲಿ ಅದೇ ಗಮ್ ಟೇಪ್ನ ಅಂಟಿಸ್ದೆ ಫ್ರೆಂಡ್ಸ್, ಕರೆಂಟೇ ಹೋಗ್ಬಿಡ್ತು. ಫಸ್ಟಿಗೆ ಗುರ್ತಾಗ್ತೆ, ಕತ್ಲೆಲ್ಲೂ ನಮ್ಮ ಟ್ಯಾಲೆಂಟ್ ನಿಲ್ಲಿಸ್ಬಾರ್ದು ಅಂತ ಸ್ಟಾರ್ಟ್ ಮಾಡಿದ್ವಿ ಫ್ರೆಂಡ್ಸ್.
ಫ್ರೆಂಡ್ಸ್. ಬ್ಯಾಕ್ಗ್ರೌಂಡ್ ಅಂತೂ ಸೂಪರ್ ಸೂಪರ್ ಡೂಪರ್ ಆಗಿ ರೆಡಿ ಆಗೈತೆ. ಈಗ ಹತ್ತು ಗಂಟೆ ಆಗ್ತಾ ಬಂತು, ನಿದ್ದೆ ಎಳಿತೈತೆ. ಇನ್ನೂ ಸೀರೆ ಉಡ್ಸಿಲ್ಲ, ಸೀರೆ ಉಡ್ಸ್ಬೇಕು ಫ್ರೆಂಡ್ಸ್. ರಂಗೋಲಿ ಹಾಕೋಣ ಅಂದರೆ ಮಳೆ ಬರುವ ವಾತಾವರಣ ನೋಡಿಕೊಂಡು ಬೆಳಗ್ಗೆ ನಾಲ್ಕು ಗಂಟೆಗೆ ಎದ್ದೊಳ್ತೀನಿ. ಈಗ ಸೀರೆ ಉಡ್ಸ್ಬಿಟ್ಟು ಮಲಗ್ಬಿಡ್ತೀನಿ. ಬನ್ನಿ ಫ್ರೆಂಡ್ಸ್, ಸೀರೆ ಉಡ್ಸುವ ವಿಧಾನನ ಸ್ಟಾರ್ಟ್ ಮಾಡೋಣ. ಇಬ್ಬರು ಸೇರಿ ಉಡ್ಸೋದೀಗ. ಊಟ ತಿನ್ಕೊಬಿಡೋ ಅಷ್ಟಲ್ಲ, ನಾನು ಪಿನ್ ಮಾಡ್ಕೊಳ್ಳೋ ಅಷ್ಟರಲ್ಲಿ.
ಬೇಡ, ಮೇಲೆ ಮೇಲೆ.
ಆಮೇಲೆ ತಿಂತೀಯಾ?
Okay friends.
ಸೀರೆ ಉಡ್ಸ್ಬೇಕಂದ್ರೆ ಮೊದಲು ನಾವು ಕೆಳಗಾಕೊಂಡು ಸೀರೆನೆಲ್ಲ ಪಿನ್ ಮಾಡ್ಕೊಬಿಡ್ಬೇಕು. ಪ್ರತಿ ಸಲ ನಾನು ಈ ಥರ ಪಿನ್ ಮಾಡ್ಕೊಳ್ಳುವಾಗ ನಾನು ಒಬ್ಬಳೇ ಮಾಡ್ಕೊಳ್ತೀನಿ ಫ್ರೆಂಡ್ಸ್. ಯಾಕಂದರೆ ಚಾಪೆ ಹಾಕ್ಕೊಂಡಿರ್ತಿದ್ದೆ, ಅಗಲವಾಗಿ ಸೀರೆ ಹಾಕ್ಕೊಂಡು ನಾನು ಹೆಂಗೆ ಬೇಕೋ ಹಂಗೆ ಪಿನ್ ಮಾಡ್ಕೊತಿದ್ದೆ. ಈ ಸಲ ಇದು ಯಾವುದೋ ಚೀಲ ಹಾಕ್ಕೊಂಡಿದ್ದೀನಿ, ಚಾಪೆ ಇಲ್ಲ ಅಂತ ಅಂದ್ಬಿಟ್ಟು ಅದಕ್ಕೆ ಶಿವ ಸಪೋರ್ಟ್ ತಗೊಂಡೆ. ಇನ್ನು ಲೈಫಲ್ಲಿ ಶಿವ ಸಪೋರ್ಟ್ ತಗೋಬಾರ್ದು ಅಂತ ಅನ್ಸ್ಬಿಡ್ತು ಫ್ರೆಂಡ್ಸ್. ಈ ನೆರಿಗೆ ಹಿಡ್ಕೊಂಡ್ರೆ ಆ ನೆರಿಗೆ ಹಿಡ್ಕೊತಿದ್ದೆ. ಓ ಏನು ಫ್ರೆಂಡ್ಸ್ ಇದು, ಗಂಡು ಮಗ ಒಂದು ನೆರಿಗೆ ಹಿಡಿಯೋಕೆ ಬರಲ್ಲ ಅಂದರೆ ಹೆಂಗೆ ಫ್ರೆಂಡ್ಸ್? ಮದುವೆ ಆಗಿ ಇಷ್ಟು ವರ್ಷ ಆದ್ರೂ ಛೇ, ನನಗಂತೂ ಸಖತ್ ಬೇಜಾರು ಹಿಡಿಸ್ಬಿಡ್ತು. ಕಿತ್ತಾಡ್ಕೊಂಡು ಒದ್ದಾಡ್ಕೊಂಡು ಪಿನ್ ಮಾಡ್ಕೊಂಡಿದ್ದಾಯಿತು. ಅದು ಬೇರೆ ಈ ಸೀರೆ ಐರನ್ ಮಾಡಿ ಮಾಡಿ ಈ ಥರ ನಾವು ನೆರಿಗೆ ಹಿಡಿದ್ರೆ ಕರೆಕ್ಟಾಗಿ ಕುತ್ಕೋತೈತೆ. ಐರನ್ ಬಾಕ್ಸ್ ಬೇರೆ ಇಲ್ಲ. ಅಯ್ಯೋ ದೇವರೇ, ಇವತ್ತೊಂದು ವನವಾಸ ಆಯಿತು ನಂದಂತೂ. ಸೀರೆ ಬೇರೆ ಸಿಕ್ಕಾಪಟ್ಟೆ ಉದ್ದನ, ನೆರಿಗೆ ಬೇರೆ ಜಾಸ್ತಿ ಬೀಳ್ತೈತಾ. ಈ ಎರಡು ಕೈಲಿ ಹಿಡ್ದು ಬಿಡ್ತೀನಿ ಫ್ರೆಂಡ್ಸ್ ನಾನು. ಆ ಕಡೆ ಈ ಕಡೆ ಮೂಲೆ ಹಿಡ್ಕೊಂಡು ನೆರಿಗೆ ಹಿಡ್ಕೊಂಡು ಹೋಗ್ಬಿಡ್ತೀನಿ, ಅದು ಈಸಿ ನನಗೆ. ಜಾಗ ಇಲ್ವಲ್ಲ, ಚಾಪೆ ಇಲ್ವಲ್ಲ, ಅದಕ್ಕೆ ಆ ಕಡೆ ಶಿವ ಕೊಟ್ಟೆ, ನೆರಿಗೆ ಹಿಡಿಯಪ್ಪ ಅಂತ ಅಂದ್ಬಿಟ್ಟು. ಒಂದು ಅವಸ್ಥೆ ಪಡ್ತು ಅಂದರೆ ಯಪ್ಪ ದೇವರೇ. ಹೋಗ್ಲಿ ಫ್ರೆಂಡ್ಸ್, ಆ ಗೋಲ್ಡ್ನ ಸೈಡ್ ಗಿಡನ, ಆ ಗೋಲ್ಡ್ನ ಮರ್ತೇ ಬಿಡೋಣ. ಎಲ್ಲ ಹಿಡ್ದಿದ್ದಾದಮೇಲೆ ಒನ್ ಅವರ್ ಒದ್ದಾಡ್ಕೊಂಡು ಹಿಡ್ದಿದ್ದಾದಮೇಲೆ ಟೇಬಲ್ ಮೇಲೆ ಮೊದಲು ಕಮಲ ರಂಗೋಲಿ ಹಾಕ್ಕೊಂಡೆ. ಆಮೇಲೆ ಅದ್ರ ಮೇಲೆ ಮಧ್ಯೆ ಮಧ್ಯೆನೂ ಕಮಲ ಹಾಕ್ಕೊಂಡು ಕೈಯಲ್ಲಿ ಬರ್ಕೊಬಿಟ್ಟೆ ಫ್ರೆಂಡ್ಸ್. ಅಳ್ಸೋಗ್ತೈತೆ ಬರೀ ಹಂಗೆ ಪುಡಿ ಬಿಟ್ಬಿಟ್ರೆ ಅಂತ ಅಂದ್ಬಿಟ್ಟು ಅದಕ್ಕೂ ಅರ್ಶಿನ ಕುಂಕುಮ ಇಟ್ಕೋಬೇಕು. ಇದೇ ರಂಗೋಲಿ ಅಂತ ಏನಿಲ್ಲ, ಇದು ಕುಬೇರ ರಂಗೋಲಿ ಎಲ್ಲ ಹಾಕ್ಕೋಬೋದು. ಅದಕ್ಕೆ ಅರ್ಶಿನ ಕುಂಕುಮ ಇಟ್ಕೊಂಡು ಮೇಲೆ ಪೀಠ ಇಟ್ಕೊಂಡು ಒಂದು ಪ್ಲೇಟಲ್ಲಿ ಅಕ್ಕಿ ಇಟ್ಕೋಬೇಕು ಫ್ರೆಂಡ್ಸ್. ಪ್ಲೇಟೆಲ್ಲ ಬಳಸ್ಬಿಟ್ಟಿದ್ದೀವಲ್ಲ, ಅದಕ್ಕೆ ಬಾಳೆ ಇಟ್ಕೊಂಡು ಬಾಳೆ ಎಲೆ ಇಟ್ಕೊಂಡು ಅದ್ರ ಮೇಲೆ ಅಕ್ಕಿ ಹಾಕ್ಕೊಂಡು ಸ್ವಸ್ತಿಕ್ ಗುರ್ತು ಹಾಕ್ಕೊಂಡು ಅದ್ರ ಮೇಲೆ ನಾನು ಅರ್ಶಿನ ಕುಂಕುಮ ಇಟ್ಕೊಂಡು ಆಮೇಲೆ ಚೊಂಬಲ್ಲಿ ನೀರು ಇಟ್ಕೊಂಡು ತಾಮ್ರದ ಚೊಂಬಲ್ಲಿ ಅದಕ್ಕೆ ಅರ್ಶಿನ ಕುಂಕುಮ ಜಾವತ್ ಪುಡಿ ಒಂದು ಸ್ವಲ್ಪ ಕೆಂಪುದು ಮತ್ತು ಇದು ಯೆಲ್ಲೋ ಕಲರ್ ಹೂವು ಹಾಕಿ ಬಿಟ್ಟೆ. ಈಗ ಕಳಶಕ್ಕೆ ಅಕ್ಕಿ, ಡ್ರೈ ಫ್ರೂಟ್ಸ್ ಏನೇನೈತೆ ಫ್ರೆಂಡ್ಸ್, ಕಲ್ಸಕ್ಕರೆ, ಗೋಡಂಬಿ, ದ್ರಾಕ್ಷಿ, ಖರ್ಜೂರ ಮತ್ತು ಕವಡೆ ಸಾಮಾನುಗಳು, ಕಮಲದ ಬೀಜ ಏನೇನವೆ ಫ್ರೆಂಡ್ಸ್, ಬೇರು ಮತ್ತು ಬೆಳ್ಳಿದು ಕಾಯಿನ ತಗೊಂಡಿದ್ವಲ್ಲ, ಮತ್ತು ಇದು ಕಾಮಧೇನು ತಗೊಂಡಿದ್ವಲ್ಲ, ಅದೆಲ್ಲ ಹಾಕಿ ಇಟ್ಟೆ. ಮತ್ತು ಸೀರೆ ಉಡ್ಸೋಕೆ ಸ್ಟಾರ್ಟ್ ಮಾಡಿದೆ. ಅದು ಇಟ್ಕೊಬಿಟ್ರೆ ಸೀರೆ ಉಡ್ಸೋಕೆ ಈಸಿ ಆಗ್ತೈತೆ ಅಂತ ಅಂದ್ಬಿಟ್ಟು ಇವೆಲ್ಲ ಹಾಕಿ ನೈಟಲ್ಲೇ ಇಟ್ಕೋಬೋದು ಫ್ರೆಂಡ್ಸ್. ಯಾವಾಗ ನಾವು ತೆಂಗಿನಕಾಯಿಗೆ ಮುಖವಾಡ ಕಟ್ಬಿಟ್ಟು ಇಡ್ತೀವೋ ಆಗ ಲಕ್ಷ್ಮಿ ಕುಂಡಿಸ್ದಂಗೆ, ಹೀಗೇನೂ ಇಲ್ಲ. ಹಾಗಾಗಿ ಎರಡೂ ಕಡೆ ಸಮವಾಗಿ ಹಿಡ್ಕೊಂಡು ಸ್ಟಾರ್ಟ್ ಮಾಡಿದೆ. ಇಲ್ಲೂ ಸಹ ಸಿಕ್ಕಾಪಟ್ಟೆ ತಲೆನೋವು ಬಂದ್ಬಿಡ್ತು. ಹೇಳಿದ್ದು ಮಾಡಲ್ಲ ಫ್ರೆಂಡ್ಸ್ ಶಿವ ಪಾಪ, ಇಷ್ಟೊಂದು ಸಪೋರ್ಟ್ ಮಾಡ್ತಿದ್ದಲ್ಲ, ಅದಕ್ಕೆ ನಾನು ಖುಷಿ ಪಡಬೇಕು. ಆದರೆ ಕೋಪ ಬಂದ್ಬಿಡ್ತೈತಲ್ಲ ಫ್ರೆಂಡ್ಸ್ ನಾರ್ಮಲಾಗಿ ಹೆಣ್ಮಕ್ಳಿಗೆ. ಅದು ಹನ್ನೊಂದು ಹನ್ನೆರಡು ಗಂಟೆ ರಾತ್ರಿನಲ್ಲಿ ಕೆಲಸ ಮಾಡ್ಬೇಕಂದ್ರೆ ಹೆಂಗಾಗಲ್ಲ ನಮಗೆ, ಬೆಳಗ್ಗೆಯಿಂದ ಮಾಡಿ ಮಾಡಿ. ಆಮೇಲೆ ನೆರಿಗೆಲ್ಲ ಸರಿ ಮಾಡಿಕೊಂಡೆ. ಒಂದೊಂದು ವರ್ಷ ಒಂದೊಂದು ಥರ ಉಡ್ಸ್ತಾ ಇದ್ದೀನಿ ಫ್ರೆಂಡ್ಸ್ ನಾನು. ಈ ವರ್ಷ ಮಾಮೂಲಿ ಹೆಣ್ಮಕ್ಳು ಹೆಂಗೆ ಉಟ್ಕೊತಾರೆ ದೇವಸ್ಥಾನಗಳೆಲ್ಲ, ದೇವ್ರಿಗೆ ಹೆಂಗೆ ಉಡ್ಸಿರ್ತಾರೆ ಅದೇ ಥರ ಟ್ರೈ ಮಾಡ್ತಿದ್ದೀವಿ. ಮೊದಲು ನೆರಿಗೆನೆಲ್ಲ ಸರಿ ಮಾಡಿಕೊಂಡು ಟೈಟಾಗಿ ಒಂದು ಬಟ್ಟೆ ಕಟ್ಟಿಸ್ಬಿಟ್ಟೆ, ನೆರಿಗೆ ಆ ಕಡೆ ಈ ಕಡೆ ಜಾರಬಾರ್ದು ಅಂತ ಅಂದ್ಬಿಟ್ಟು. ಮತ್ತೆ ಸೆರಗನ್ನ ಈ ಕಡೆ ಹಾಕ್ಕೊಂಡು ಹಿಂದೆಗಡೆ ಕೋಲು ಕಾಣಿಸ್ಬಾರ್ದು ಅಂದ್ಬಿಟ್ಟು ಈ ಕಡೆ ಹಾಕ್ಕೊಂಡೆ ಫ್ರೆಂಡ್ಸ್. ನೀವು ಕೈ ಕಾಲು ತಗೊಳಕ್ಕೆ ಹೇಳಿದ್ರಲ್ಲ ಫ್ರೆಂಡ್ಸ್ ದೇವ್ರಿಗೆ, ಅದು ನೆಕ್ಸ್ಟ್ ವರ್ಷ ಪ್ಲಾನ್ ಮಾಡಿದ್ದೀವಿ. ಈ ವರ್ಷ ಸಿಕ್ಕಾಪಟ್ಟೆ ಖರ್ಚು ಬಿದ್ದುಬಿಡ್ತಲ್ಲ ಬೆಳ್ಳಿ ಸಾಮಾನು ಅದು ಇದೆಲ್ಲ, ಅದಕ್ಕೆ.
ಫ್ರೆಂಡ್ಸ್ ಫೈನಲಾಗಿ ನಮ್ಮ ದೇವರು ಹಿಂಗೆ ಮಾಡಿದ್ದೀನಿ, ಸೀರೆ ಈ ಸಲ ಹಿಂಗೆ ಉಡ್ಸಿದ್ದೀನಿ, ಈ ರೀತಿ ಉಡ್ಸಿದ್ದೀನಿ. ಅಲ್ಲಿ ಕೋಲ್ ಕಾಣಿಸ್ತೈತಲ್ಲ ಫ್ರೆಂಡ್ಸ್, ಅದಕ್ಕೆ ಎರಡೂ ಕಡೆ ಸೆರಗಾಕ್ಬಿಡೋದು ನಾನು, ಚೆನ್ನಾಗಿ ಕಾಣಿಸಲ್ಲ ಕೋಲಿದ್ರೆ ಅಂತ. ನೆಕ್ಸ್ಟ್ ಟೈಮು ಕೈ ಕಾಲು ಎಲ್ಲ ತಗೋತೀವಲ್ಲ, ಸರೋಗ್ತೈತೆ. ಇದು ದೇವ್ರಿಗೆ ಸೆಟ್ ಹಾಕಿದ್ದೀನಿ ಫ್ರೆಂಡ್ಸ್, ಇಷ್ಟೇ ಇರೋದು. ಬರೋಸತ್ತಿಗೆ ಹೊಸದು ತಗೋಬೇಕು. ಚೆನ್ನಾಗಿ ಕಾಣಿಸ್ತೈತಾ ಫ್ರೆಂಡ್ಸ್? ನೆರಿಗೆಗಳೆಲ್ಲ ಒಂದು ಸ್ವಲ್ಪ ಹಿಡಿಬೇಕಿತ್ತು, ಆಗ್ತಾಯಿಲ್ಲ ನಮ್ಮ ಕೈಲಂತೂ. ಬೆಳಗ್ಗೆ ಸರಿ ಮಾಡ್ಕೋತೀವಿ. ಓಕೆ, ಬಾಯ್ ಬಾಯ್ ಹೇಳು. Bye, good night friends.